ಅಷ್ಟು ಮಟ್ಟಿಗೆ ಡಿಪೆಂಡ್ ಆಗಿದೆ. ಮತ್ತು ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದಾಗ ಈ ಶಿಕ್ಷಕರು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಕೂಡ ಮೊಬೈಲ್ ಅಂತಕ್ಕಂಥದ್ದು ಒಂದು ಶಿಕ್ಷಕ ಆಗಿ ಕೆಲಸ ಮಾಡುತ್ತೆ, ಒಂದು ಮಾರ್ಗದರ್ಶಕ ಆಗಿ ಕೆಲಸ ಮಾಡುತ್ತೆ, ಒಂದು ವಿಶ್ವಕೋಶ ಆಗಿ ಕೂಡ ಕೆಲಸ ಮಾಡುತ್ತೆ. ಈ ವೆಂಕಟೇಶ್ ಅವರು ಹೇಳಿರ್ತಕ್ಕಂಥ ಈ ವಿಷಯಗಳನ್ನು ಹೊರತುಪಡಿಸಿ ಸತೀಶ್ ಸರ್ ಅವರು ಏನು ಹೇಳ್ತೀರಾ ಈ ವಿಷಯದ ಬಗ್ಗೆ?
ನಾನು ಸರ್, ನನಗೆ ನನ್ನ ಎದುರಾಳಿ ತಂಡದಲ್ಲಿ ಕೂತ್ಕೊಂಡಿರ್ತಕ್ಕಂಥ ವೆಂಕಟೇಶ್ ಸರ್ ಮತ್ತು ಹಸೀನಾ ಮೇಡಮ್ ಬಗ್ಗೆ ತೀರಾನೇ ಬೇಸರ ಆಗ್ತಾ ಇದೆ. ಯಾಕೆಂದರೆ ಒಂದು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಯಾಗಿದ್ದಾರೆ ಅವರು, ಹಸೀನಾ ಮೇಡಮ್ ಅವರು. ಒಬ್ಬ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಉಪಾಧ್ಯಾಯರಾಗಿದ್ದಾರೆ ವೆಂಕಟೇಶ್ ಅವರು. ಅವರು ಕೂಡ ಬದಲಾವಣೆಗೆ ಹೋಗ್ತಾ ಇಲ್ಲ ಅಂತಂದರೆ ಬದಲಾವಣೆ ಜಗದ ನಿಯಮ ಅನ್ನೋದನ್ನು ಯಾರಿಗೆ ಹೇಳ್ಕೊಡ್ಬೇಕು ನಾವು ಅನ್ನೋದು ಗೊತ್ತಾಗ್ತಿಲ್ಲ.
ಬದಲಾವಣೆಗೆ ಒಪ್ಪಬೇಕು, ಆದ್ರೆ ಬದಲಾವಣೆಯ ಸಂದರ್ಭದಲ್ಲಿ ಬದಲಾವಣೆಯ ಮಾರ್ಗ ಒಪ್ಪೋದಿಲ್ಲ ಅನ್ನುವಂಥದ್ದು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಿಮಿಷ. ಇದನ್ನ ನಾನು ಒಂದು ವಚನದ ಮೂಲಕ ಹೇಳ್ತಾ ಇದ್ದೀನಿ. ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಗಳಿಗೊಂಜಿದೊಡೆ ಅಂತಯ್ಯ, ಸಮುದ್ರ ತೀರದಲ್ಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆ
ನೆರೆ ತೊರೆಗಳಿಗೆ
ಬೇರೆ ತೊರೆಗಳ
ಅಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ
ಅಂತಯ್ಯ, ಬೆಟ್ಟದ ಮೇಲೊಂದು
ಮೃಗ ಖಗಳಿಗೆ
ಮೃಗ ಖಗಳಿಗೆ ಅಂಜಿದೊಡೆ ಅಂತಯ್ಯ ಅಂತ ಒಂದು ವಚನ.
ಅಕ್ಕ ಮಹಾದೇವಿ
ಇವರು ಇಬ್ಬರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ವಿಷಯಕ್ಕೆ ಪೂರ್ಣ ನಮ್ಮ ಪರವಾಗೇ ಇದ್ದಾರೆ ಅವರು. ವೆಂಕಟೇಶ್ ಸರ್ ಹೇಳ್ತಾ ಇದ್ರು, ಒಳ್ಳೆ ಪಾಸಿಟಿವ್ ವಿಚಾರಗಳನ್ನು ಮಾತ್ರ ಮೊಬೈಲಲ್ಲಿ ಬಂದರೆ ಮೊಬೈಲ್ 100ಕ್ಕೆ 100% ಒಳ್ಳೆಯದು ಅಂತ ಹೇಳಿದ್ರು. ಅದಕ್ಕೆ ನಾನು ನನ್ನ ಶಬಾಷ್, ನಮ್ಮ ಒಂದು ವಿಚಾರಕ್ಕೆ ಬದ್ಧರಾಗಿದ್ದಕ್ಕೆ ಸಂತೋಷ ಪಡ್ತೀನಿ.
ಅವ್ರು ಹೇಳ್ತಿದ್ದಿದ್ದು ಅಂದ್ರೆ ಒಳ್ಳೆ
100ಕ್ಕೆ 100% ಹೇಳಿದ್ರು ಮೇಡಮ್.
ಹೌದು,
ಹೇಳಿ ಮೇಡಮ್,
ವಿಚಾರಗಳು ಬಂದ್ರೆ ಎಲ್ಲಿ ಒಳ್ಳೆ
ಅದನ್ನಷ್ಟೇ
ಬಂದಿದ್ದಾರೆ
ವಿಚಾರಗಳು
ನೋಡಿ ಅನ್ನೋದೇ ನಮ್ಮ
ವೀಕ್ಷಕರು ನೋಡ್ತಾ ಇದ್ದಾರೆ,
ಬರ್ತಾ ಇದೆ,
ಒಂದು ವಾದ.
ವೀಕ್ಷಕರು ನೋಡ್ತಾ ಇದ್ದಾರೆ.
ಎಲ್ಲಿ ಒಳ್ಳೆ
ಒಳ್ಳೆ ವಿಚಾರಗಳು
ಎಲ್ಲಿ
ವಿಚಾರಗಳು ಬರ್ತಾ
ಬಂದ್ರೆ,
ಇದಾವೆ
ಇದೆ,
ಒಳ್ಳೆ
ಅನ್ನುವಂಥದ್ದು ನನ್ನ
ಫೋನಲ್ಲಿ ಎಲ್ಲಿ
ವಿಚಾರಗಳು ಬಂದ್ರೆ
ಪ್ರಶ್ನೆ.
ಬರ್ತಾ ಇದೆ?
ಎಲ್ಲಿ ಇದಾವೆ ಅನ್ನುವಂಥದ್ದು ಪ್ರಶ್ನೆ. ಮೊಬೈಲ್ ಇದ್ದಿದ್ದರೆ ಅಂತ ಹೇಳಿದ್ವಿ ನಾವು.
ಅಲ್ಲಲ್ಲ ಬರ್ತೀನಿ, ಒಳ್ಳೆ ವಿಚಾರ ಅಲ್ಲ, ಒಳ್ಳೆ ವಿಚಾರಗಳು ಬಂದ್ರೆ ಮೊಬೈಲ್ ಬಳಕೆ 100ಕ್ಕೆ 100 ಒಳ್ಳೇದು ಅಂತ ಹೇಳಿದ್ರಿ.
ಹೌದು ಹೌದು, ಅದಕ್ಕೆ ಸತ್ಯನೇ ಅದು.
ಆದ್ರೆ ನೀವಿಬ್ರು ಏನ್ ಮಾಡಕ್ ಹೋಗ್ತಾ ಇದ್ದೀರಾ ಅಂತಂದ್ರೆ, ನಿಮ್ಮ ವಿಚಾರವನ್ನ ಸಾಬೀತುಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮೊಬೈಲ್ನ ಬಳಕೆ ಎಷ್ಟು ಉಪಯೋಗ ಆಗ್ತಾ ಇದೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ನೀವು.
ಅದನ್ ಬಿಟ್ಟು
ನೀವೇನ್ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ? ಅಲ್ಲಿ ಬ್ರೈನ್ ಟ್ಯೂಮರ್ ಬರುತ್ತೆ, ಅಡಿಕ್ಷನ್ ಆಗ್ತಾರೆ,
ಹೌದು,
ಅದು ಮಕ್ಳಿಗೆ
ಬೇರೆ ಬೇರೆ
ವಾಸ್ತವ ಸ್ಥಿತಿನೂ ಕೂಡ ಅಲ್ಲ,
ಆಗ್ತಿರೋದಲ್ಲ
ಬೇರೆ ಅಲ್ಲಲ್ಲ, ಅದಕ್ಕೆ ನಮ್ಮ
ವಾಸ್ತವ ಸ್ಥಿತಿ ಇದೆಯಲ್ಲ, ಪರಿಣಾಮ.
ಬೇರೆ ಬೇರೆ ಮಾಹಿತಿಗಳು ಇದ್ದಾವೆ.
ಲತಾ ಮೇಡಮ್ ಹೇಳ್ತಾರೆ ಆಮೇಲೆ, ಅದಕ್ಕೆ ಅದನ್ನ ಹೇಗೆ ಬೆಳ್ಕೋಬಹುದು ಲತಾ ಮೇಡಮ್ ಆಮೇಲೆ ಹೇಳ್ತಾರೆ. ಅದು ಇದು ನಾನು ಹೇಳ್ತೀನಿ ನೋಡ್ರಿ ಇಲ್ಲಿ. ಸೊ ಯಾವ ಮಟ್ಟಿಗೆ ಹೋಗ್ತಾ ಇದ್ರೆ ನೀವು ಬರೀ ದೌರ್ಬಲ್ಯಗಳನ್ನು ಹೇಳ್ತಾ ಹೋದ್ರೆ, ಇದಕ್ಕೆ ನಾನು ಲತಾ ಹಸಿನ ಮೇಡಮ್ಗೆ ಒಂದು ಮಾತು ಹೇಳ್ತಾ ಇದ್ದೀನಿ ಸರ್. ಒಳ್ಳೆ ಚೂಪಾದ ಚಾಕುನ ಮಾರ್ತಾ ಇರ್ತಾರೆ, ಕಳೆ ಹೊಡೆಯೋ ಔಷಧಿನ ಗೊಬ್ಬರದ ಅಂಗಡಿಲಿ ಮಾರ್ತಾ ಇರ್ತಾರೆ. ಅವ್ರು ಅದನ್ನು ತಗೊಂಬಂದು ಕಳೆ ಹೊಡೆಯೋಕ್ಕೆ ಆ ಔಷಧಿನ ಬಳಕೆ ಮಾಡಬೇಕು, ತರಕಾರಿ ಕುಯ್ಯೋಕ್ಕೆ ಚಾಕುನ ಬಳಕೆ ಮಾಡಬೇಕು. ಹೊಟ್ಟೆಗೆ ಚುಚ್ಕೊಳ್ತೀನಿ, ಹೊಟ್ಟೆಗೆ ಹಾಕೊಳ್ತೀನಿ ಇದು ಕಳೆ ಔಷಧಿ ಅಂತಂದ್ರೆ ಅದಕ್ಕೆ ಕಾರಣ ತಯಾರು ಮಾಡ್ದೋಣ,
ನೋಡಿ, ಅದಕ್ಕೂ ಇದಕ್ಕೂ ಅಲ್ಲಿ ಹೇಳಿದ್ದು, ಇಲ್ಲಿ
ಸರ್. ಆ ವಿಷಯ
ಅದು ತಯಾರು
ಇಲ್ಲಿ
ಬೇರೆ, ಈ ವಿಷಯ ಬೇರೆ.
ಮಾಡ್ದೋನೇನ್ರಿ?
ಇಲ್ಲಿ ವಿಷಯ ಬೇರೆ, ಆ ಬೇರೆ, ಅದಕ್ಕೆ
ನೀವು ಹೇಳಿದಾನೆ ನಾವು
ತಾಳಿ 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 ತಾಳಿ
ನೀವು ಹೋಲಿಕೆ ಮಾಡಬೇಡಿ.
ಒಪ್ಕೋತೀವಿ
ತಾಳಿ.
ಅಲ್ಲಿ ವಾಟ್ಸಪ್ನಲ್ಲಿ
ಅಲ್ಲ, ಅವ್ರದ್ದು ಮಾತಾಡ್ಲಿ
ಅಲ್ಲ, ಹಂಗೆ ಮೊಬೈಲ್ ಕೂಡ
Venkatesh sir, Venkatesh sir,
ಫೇಸ್ಬುಕ್ ನಾ ಹೇಳ್ತೀನಿ
ಒಳ್ಳೇದಕ್ಕೆ ಯೂಸ್ ಮಾಡಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ.
Venkatesh sir, Venkatesh sir, ಅಲ್ಲ ವೆಂಕಟೇಶ್ ಸರ್, ನಾನು ಮಾತು ಕೇಳಿ ನಿಮ್ಮ ಸರದಿ ಬಂದಾಗ ಹೇಳಿ.
ನೋಡಿ ನೋಡಿ ನೋಡಿ, ಯಾರು
ನಾನು ಏನು ಹೇಳ್ತಾ ಇದ್ದೀನಿ, ಒಂದು ವಸ್ತು ಇದೆ ಅಂತಂದ್ರೆ, ಒಂದು ವಸ್ತುವಿನ ಸಂಶೋಧನೆ ಆಗಿದೆ ಅಂತಂದ್ರೆ ಅದರ ಬಳಕೆಯಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದು ಇರ್ತೈತೆ. ಅದನ್ನ ಪಾಸಿಟಿವ್ ಆಗಿ ಹಾಗೆ ಬಳಕೆ ಮಾಡ್ಕೊ, ಪಾಸಿಟಿವ್ ಮನಸ್ಥಿತಿ ರೀ.
ಆ ಮನೋಸ್ಥಿತಿ ಬೇಕು. ಯಾರಿಗಿದೆ? ಯಾರಿಗಿದೆ? ಮಕ್ಕಳಿಗಿರುತ್ತಾ? ಮಕ್ಕಳಿಗಿರುತ್ತಾ?
ಮಕ್ಳಿಗೆ
ವಯಸ್ಸು ಹದಿ ಹರೆಯದ ವಯಸ್ಸಿನ ಮಕ್ಕಳಿಗೆ ಇರುತ್ತಾ?
ಅಲ್ಲ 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 ಅಲ್ಲ, ಅದಕ್ಕೆ ನಂತರ ಹೇಳ್ ಪೂರ್ತಿ ನಾನು ಹೇಳ್ತೀನಿ
ಹದಿಹರೆಯದ ವಯಸ್ಸಿನ ಮಕ್ಕಳಿಗೆ ಇರುತ್ತೆ. ಈಗ ನಾವು ದೊಡ್ಡವರಾದ್ರೆ ಕಾಲೇಜ್
ಕೇಳಿ
ಸರ್ ನಾನು
ಹೇಳಿ.
ಅವ್ರದ್ದಾಗ್ಲಿ ತಾಳಿ.
ಹೇಳ್ತೀನಿ ಸರ್. ಇವತ್ತು ಬ್ಲಾಕ್ ಬೋರ್ಡ್ ಮೇಲೆ ಇವಾಗ ಇವರಿಬ್ಬರು ಯಾವ ಲೆಕ್ಕದಲ್ಲಿದ್ದಾರೆ ಅಂತಂದ್ರೆ, ನಾನು ಸಣ್ಣವನಿದ್ದಾಗ ಒಂದು ಇದು ಬಳಪದ ಕಲ್ಲಿನ ಒಂದು ಸ್ಲೇಟ್ ಕೊಡ್ತಾ ಇದ್ರು ನಮ್ಮ ತಾಯಿ.
ಹೌದು
ನಾನು ಬಗಲಾಗಿ ಹಿಡ್ಕೊಂಡು ಹೋಗ್ತಾ ಇದ್ದೆ.
ಹೌದು,
ಬಗಲಾಗಡು ಏನೋ ಹಿಂಗೆ ಪಾಟಿ ಚೀಲ ಹಿಂಗೆ ತಿರುಗಿಸ್ಬಿಟ್ಟೆ ಅಂತಂದ್ರೆ ಕೆಳಗಡೆ ಬಿದ್ದು ಅದು ಬಳಪದ ಸ್ಲೇಟ್ ಹೊಡೆದೋಗ್ತಿತ್ತು. ಮತ್ತೆ ಮನೆಗೆ ಬಂದು ಬಯಸ್ಕೊಂಡು ಒಂದು ಚೀಲ ಇಟ್ಕೊಳ್ತಾವೆ.
ಹೊಡೆದೋಗ್ತದೆ.
ಅವರು ಪಾಟಿ ಚೀಲದ ಬಳಪದ ಸ್ಲೇಟಿನ ಕಾಲದಲ್ಲಿದ್ದಾರೆ ಅವರು.
ಅದು ಚೆನ್ನಾಗಿತ್ತು
ಅದೇ
ಅಲ್ಲಲ್ಲ ಅಲ್ಲಲ್ಲ
ಸರ್, ಆ ಕಾಲ
ಚೆನ್ನಾಗಿತ್ತು ಅನ್ನೋದು ನಾವು ಹೇಳೋದು.
ಆ ಕಾಲದಲ್ಲಿ
ಯಾಕಂತ ಹೇಳಿದ್ರೆ ನೀವು ಆ ಕಾಲದಲ್ಲಿ
ಚೆನ್ನಾಗಿತ್ತು.
ಅಲ್ಲಲ್ಲ ಕೇಳ್ರಿ, ಇಲ್ಲಿ ಕೇಳ್ರಿ.
ಓದಿದವರಾದದ್ದರಿಂದನೇ ಈ ತರದ ಮಾತುಗಳನ್ನ ಆಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಇವತ್ತು ಒಂದು ಮೌಲ್ಯಗಳು,
ಅಲ್ಲ ಹೌದು
ಇವತ್ತಿನ ಕಾಲದವರನ್ನ ಈ ವಿಚಾರಗಳ ಬಗ್ಗೆ
ಸಂಸ್ಕೃತಿ ಅನ್ನುವಂಥದ್ದು ಕಾಣ್ತಿದೆ.
ಸರ್.
ಮಾತಾಡ್ಲಿಕ್ಕೆ ಹೇಳಿ ನೀವು ನೋಡೋಣ.
ಸರ್ ನಾನು ABCD ಬರ್ದಿದ್ದು ಸರ್.
ಎಷ್ಟು ಜನರಿಗೆ ಒಂದು ತಮ್ಮ ಹ್ಯಾಂಡ್ ರೈಟಿಂಗ್ ಅನ್ನು ತಪ್ಪಿಲ್ಲದ ಬರೀಲಿಕ್ಕೆ ಬರ್ತದೆ ಅನ್ನೋದು ಇವತ್ತಿನ ವಿದ್ಯಾರ್ಥಿಗಳನ್ನ ನೀವು ಕೇಳಿ.
ಸರ್ ಕೇಳಿ ವೆಂಕಟೇಶ್ ಸರ್, ಒಂದ್ಸಲ ನನ್ನ ವಿಚಾರವನ್ನ ಮಂಡನೆ ಮಾಡಕ್ ಬಿಡ್ರಿ. ನಾನು ABCD ಅಂತ ಕಲ್ತಿದ್ದೆ 5ನೇ ಕ್ಲಾಸಿಗೆ, ಎ ಅನ್ನೋದನ್ನು ತಿದ್ದಿದ್ದು ಕಲ್ತಿದ್ದೆ 5ನೇ ಕ್ಲಾಸಿಗೆ.
ಆ ತಿದ್ದುದರಿಂದ ಇದನ್ನಾಗಿನೇ ಪ್ರಾಕ್ಟೀಸ್
ಆ ಅಂತ ಬರೆಯಕ್ಕೆ ನನಗೆ ನಮ್ಮ ಟೀಚರು ಒಂದು ಆ ಅಕ್ಷರವನ್ನು ಸ್ಲೇಟ್ ಮೇಲೆ ಬರ್ಕೊಟ್ಟಾಗ ನಾನು ಆ ಆ ಅಕ್ಷರನ 0 ಮಾಡಿಬಿಡ್ತಿದ್ದೆ ನಾನು. ಯಾಕೆ ಅಂತಂದ್ರೆ ನಮ್ಮ ಶಿಕ್ಷಣ ಕ್ಷೇತ್ರದ ವ್ಯಾಪ್ತಿ, ನಮ್ಮ ಶಿಕ್ಷಣದ ಕಲಿಕೆಯ ಮಟ್ಟ ಆ ಮಟ್ಟಿಗೆ ಆ ಕಾಲದಲ್ಲಿತ್ತು. ಇವತ್ತು ನನ್ನ ಮನೆಯಲ್ಲಿರ್ತಕ್ಕಂಥ ಮೊಮ್ಮಗನೇ ನನ್ನ ಮೊಮ್ಮಗನೇ ಇದು ಮಾಡ್ತಾ ಇದ್ದಾನೆ. ಏನೋ ನನಗೆ ಹೇಳಕ್ ಬರ್ದೇ ಇರ್ತಕ್ಕಂಥ ವಿಚಾರಗಳನ್ನ ಕ್ಲೀನಾಗಿ ಹೇಳೋ ಮಟ್ಟಿಗೆ ಹೋಗ್ತಾ ಇದ್ದಾನೆ. ನಾನು 5 ವರ್ಷ ಆದ್ಮೇಲೆ ಕಳೆದ 5ನೇ ಕ್ಲಾಸಲ್ಲಿ ಕಲ್ತಿರ್ತಕ್ಕಂಥ ABCDನ ಅವನು LKGಗೆ ಹೋಗೋಕ್ಕಿಂತ ಮುಂಚೆನೇ ಕಲ್ತಿದ್ದಾನೆ.
ಹೌದು, ಅದಕ್ಕೆ
ಇವತ್ತು ಕೆಲವು ಬಣ್ಣಗಳು, ಇವತ್ತು ಹೇಳ್ತೀನಿ ನೋಡ್ರಿ, ಕೆಲವು ಬಣ್ಣಗಳನ್ನು ಆಂಗ್ಲ ಭಾಷೆಯಲ್ಲಿ ಹೇಳಕ್ ನನಗೆ ಬರಲ್ಲ. ಇವತ್ತು ಸಾಫ್ರಾನ್ ಯಾವುದು, ವೈಟ್ ಯಾವುದು, ಗ್ರೀನ್ ಯಾವುದು, ಕನ್ಫ್ಯೂಷನ್ ಆಗೋ ಸಾಧ್ಯತೆಗಳಿದೆ.
ಮಕ್ಕಳು
ಆದರೆ ಎಲ್ಲ ಬಣ್ಣಗಳನ್ನು ಕ್ಲೀನಾಗಿ ಅಜ್ಜ ಇದು ಅಂತ ಹೇಳೋ ಮಟ್ಟಿಗೆ ಹೋಗ್ತಾ ಇದ್ದಾನೆ.
ಅದೇ
ಯಾಕೆ ಅಲ್ಲ ಅಲ್ಲ ಸರ್ ತಾಳ್ರಿ, ಅದೆಲ್ಲ ಅವೇರ್ನೆಸ್ ಬಂದಿದ್ದು, ಅದೆಲ್ಲ ಜಾಣ್ತನ ಬಂದಿದ್ದೆ ಮೊಬೈಲಿಂದ.
ಹೇಳಿ ಮೊಬೈಲ್.
ಬ್ಲಾಕ್ ಬೋರ್ಡಲ್ಲಿ ನೀನು ಇದು ಹಸಿರು ಬಣ್ಣ, ಇದು ನೀಲಿ ಬಣ್ಣ ಅಂತ ತೋರಿಸ್ಬಿಟ್ರೆ ಅದು ಬ್ಲಾಕ್ ಬೋರ್ಡೇ ಕಾಣ್ತಿದ್ದೆ, ವೈಟ್ ಅಕ್ಷರ ಕಾಣುತ್ತಷ್ಟೇ. ಆದರೆ ಮೊಬೈಲಲ್ಲಿ ಕ್ಲೀನಾಗಿ ತಾಯಿ ಆದವಳು, ಶಿಕ್ಷಕನಾದವನು ಕ್ಲೀನಾಗಿ ತೋರ್ಸೋಕೆ ಸಾಧ್ಯತೆ ಇದೆ ಆ ಬಣ್ಣ.
ಹಾಗಾದ್ರೆ ನೀವು ನಿಮ್ಮ ಪ್ರಕಾರ ಹಿಂದಿನ ಕಾಲದವ್ರು ಯಾರಿಗೂ ಬಣ್ಣಗಳ ಪ್ರಜ್ಞೆನೇ ಇರ್ಲಿಲ್ವಾ
ನಾನು ಹೇಳ್ದಲ್ಲ,
ಇರ್ಲಿಲ್ಲ,
ಅನ್ನುವಂಥ ಪ್ರಶ್ನೆನೇ.
ಅಲ್ಲಲ್ಲ,
ಅವ್ರಿಗೇನು ಗೊತ್ತೇ ಇಲ್ಲ,
ಹಿಂದಿನ ಕಾಲದವ್ರು ಯಾರಿಗೂ ಬಣ್ಣಗಳ
ನೀವೇ
ಉದಾಹರಣೆ ಅದೊಂದು.
ಪ್ರಜ್ಞೆ ಇರ್ಲಿಲ್ಲ, ಬರ್ತಿರ್ಲಿಲ್ಲ, ಶಿಕ್ಷಣ
ನಾನು
ಅವ್ರಿಗೇನು ಬರ್ತಾ ಇರ್ಲಿಲ್ಲ,
ಬರ್ತಿರ್ಲಿಲ್ಲ ಅನ್ನುವಂಥದ್ದು.
ಬಣ್ಣಗಳ ಪ್ರಜ್ಞೆ ಇತ್ತು ಆ ಕಾಲಘಟ್ಟದಲ್ಲಿ ಬರಲಿಲ್ಲ, ಅದು ಯಾವುದೋ ಬೇರೆ ಕಾಲಘಟ್ಟದಲ್ಲಿ ಬಂತು.
ಬರ್ಲಿಲ್ಲ, ಅದು ಯಾವ್ದೋ ಆಮೇಲೆ ಬಂತು ಅಂತ.
ನೀವಿಬ್ರು ಏನಾಗಿದ್ದೀರ ಗೊತ್ತಾ? ನಿಂತ ನೀರಾಗಿದ್ದೀರಾ, ವಾಸನೆ ಹೊಡಿತೀರಾ. ನಿಂತ ನೀರಾಗ್ಬೇಡ್ರಿ, ಹರಿಯೋ ನೀರಾಗ್ರಿ, ನಿರಂತರವಾಗಿ ಬದಲಾವಣೆ ಆಗ್ತೀರಾ.
ಅದು
ಹರಿಯುವ ನೀರು ಕೊಚ್ಚಿಕೊಂಡು
ಬದಲಾವಣೆ,
ಅವ್ರದ್ದಾಗ್ಲಿ ತಾಯಿ.
ಹೋಗ್ಬಾರ್ದು ಅನ್ನುವಂಥದ್ದು ನಮ್ಮ ವಾದ ಏನಂತಂದ್ರೆ, ಹರಿಯುವ ನೀರು ಇರುವ ಫಲವತ್ತತೆಯನ್ನ
ಹೊಸತನನ ಒಪ್ಕೊಳ್ರಿ, ಅಪ್ಕೊಳ್ರಿ.
ಕೊಳೆನೆಲ್ಲ ಕೊಚ್ಕೊಂಡು ಹೋಗ್ಬಾರ್ದು ಅಂತ.
ಕೊಚ್ಕೊಂಡು ಹೋಗ್ಬಾರ್ದು ಅನ್ನುವಂಥದ್ದು.
ಇಲ್ಲ
ಇರೋ ಫಲವತ್ತತೆಯನ್ನು ಉಳಿಸಿ ಮುಂದಿನ ನೀರು ಹರ್ಕೊಂಡು ಹೋಗ್ಬೇಕು.
ವೆಂಕಟೇಶ್ ಸರ್, ಹೊಸತನನ ಒಪ್ಕೊಳ್ರಿ, ಅಪ್ಕೊಳ್ರಿ, ಅವಾಗ ಉದ್ಧಾರ ಆಗ್ತೀರಾ.
ಯಾವಾಗ್ಲೂ ಹೊಸತನಕ್ಕೆ ಅದು ಜಗದ ನಿಯಮ.
ಒಪ್ಕೊಳ್ರಿ. ಬಿಟ್ಟು ಬಿಟ್ಟೆ
ಒಂದೇದು, ನಾವು ಚಿಕ್ಕವರಿದ್ದಾಗ ಹೇಗಿದ್ವಿ, ಎಷ್ಟು ನಮ್ಮ ನಾಲೆಡ್ಜ್ ಇತ್ತು, ಈಗ ಎಷ್ಟು ನಾಲೆಡ್ಜ್ ಇದೆ ಅನ್ನುವಂಥದ್ದು ನಮ್ಮ ಬೆಳವಣಿಗೆಯಿಂದ, ನಮ್ಮ ಬದಲಾವಣೆಯ ನಿಯಮದಿಂದ
ಅಂದ್ರೆ ಪಾಪ ಅವರು ಅಲ್ಲಿ
ಮೊನ್ನೆ ಸರ್,
ಗೊತ್ತಾಗುತ್ತೆ.
ಕೂತಿದ್ದಾರೆ,
ಮೊನ್ನೆ ಹಸೀನಾ ಮೇಡಮ್ ಮನೆಗೆ ಹೋಗಿದ್ದೆ ನಾನು.
ಅವ್ರು ಕೂತಿದ್ದಾರೆ.
ಹಸೀನಾ ಮೇಡಮ್ ಮನೆಗೆ ಹೋದಾಗ ಕೇಳಿ ಹೇಳ್ತೀನಿ, ಹಸೀನಾ ಮೇಡಮ್ ಮನೆಗೆ ಹೋದಾಗ ಅವ್ರು ಟೀ ಮಾಡ್ತೀನಿ ಅಂತ ಹೊರಗಡೆ ಹೋದ್ರು. ಅವ್ರ ಮಗ ಹಂಗೆ ಮತ್ತೆ ಮಗಳಿಗೆ ಮೊಬೈಲ್ ಕೊಟ್ಟಿದ್ರು, ನೋಟ್ಸ್ ಬರೀ ಬೇಗ ಅಂತ ಹೇಳಿ. ಯಾಕೆ ಕೊಟ್ಟಿದ್ರು ಅವರು? ಅವ್ರಾಗ ಅಲ್ಲಿ ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ದಕ್ಕೋಸ್ಕರ ಜಗಳ ಆಡ್ತಾರೆ ನಮ್ಮ ಹತ್ರ ಅವರು.
ನೋಡ್ಕೊಂಬರ್ಲಿ ಅಷ್ಟೇ.
ಅಲ್ಲ ನೋಡಿ, ವ್ಯವಸ್ಥೆಗೆ
ಇಲ್ಲ, ಅವರು ಕೊಟ್ಟಿದ್ದಾರೆ,
ಸರ್
ಅವರು ಕೊಟ್ಟಿದ್ದಾರೆ.
ಹೊಂದಿಕೊಂಡಿರೋದ್ರಿಂದಾಗಿ ಅನಾಹುತಗಳು ಜಾಸ್ತಿ ಆಗ್ತಾ ಇದಾವೆ ಅನ್ನೋದು ಇವತ್ತಿನ ನಮ್ಮ ವಾದ.
ಜಾಸ್ತಿ ಆಗ್ತಾ ಇದೆ
ನಾನು ಫಸ್ಟ್ ಆರಂಭದಲ್ಲೇ ಹೇಳಿದೆ ಅಧ್ಯಕ್ಷರ ಆರಂಭದಲ್ಲೇ ಹೇಳಿದೆ ನಾನು, ತಂದೆ ತಾಯಿಗಳ ಸುಪರ್ದಿಯಲ್ಲಿ ಬಳಸ್ಕೋಬೇಕು ಅಂತ ಹೇಳಿದೆ ನಾನು.
ಏನಂತಂದ್ರೆ ಇವತ್ತಿನ ದಿನಗಳಲ್ಲಿ ಸರ್, ಸತೀಶ್ ಸರ್,
ಸರ್.
ತಂದೆ
ತಂದೆ ತಾಯಿಗಳ
ತಂದೆ ತಾಯಿಗಳ ಸುಪರ್ದಿಯಲ್ಲಿ
ಗೊತ್ತಾಯ್ತು, ತಂದೆ ತಾಯಿಗಳು
ಸುಪರ್ದಿಯಲ್ಲಿ
ಬಳಸ್ಕೋಬೇಕು ಅಂತ ಹೇಳಿದೆ ನಾನು.
ಎಲ್ಲವನ್ನೂ ನೋಡ್ಲಿಕ್ಕಾಗೋದಿಲ್ಲ.
ನೀವು ಈ ಪ್ರಶ್ನೆ ಮಾಡ್ತೀರ ಅಂತಾನೆ ಗೊತ್ತಿತ್ತು ನಮ್ಗೆ.
ಎಲ್ಲ ಗೊತ್ತಿತ್ತು. ನೀವು ಮುಂದೆ ಆ ಮಾತು ಹೇಳಿದಾಗ ನಾನು ಹೇಳಿದೆ
ಅದಕ್ಕೆ ಅಡ್ವಾನ್ಸ್ ಹೇಳ್ಬಿಟ್ಟಿದ್ದಾರೆ,
ಹಾ
ಏನಂತಂದ್ರೆ, ಎಲ್ಲವನ್ನು ತಂದೆ ತಾಯಿ ಎಲ್ಲ ಮಕ್ಕಳನ್ನ ಮುಂದೆ ಕುಂದ್ರಿಸಿ ಎಲ್ಲದನ್ನ ಮಾಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ.
ಮೇಡಮ್, ಅದನ್ನ ಹೆಂಗೆ ಕಂಟ್ರೋಲ್ ಮಾಡ್ಬೋದು?
ಆಯ್ತ್ರೆ ಹೆಂಗ್ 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 ಹೆಂಗ್
ಆಪ್ಷನ್ ಇಲ್ವಾ ಅದಕ್ಕೆ?
ಇದಾವೆ ಇದಾವೆ.
ಕಂಟ್ರೋಲ್ ಮಾಡ್ತೀರಿ?
ಇದೆ.
ಹೇಳ್ತಾ ಕೇಳ್ರಿ ಮೇಡಮ್, ಹೇಳ್ತಾ ಕೇಳ್ರಿ,
ಎಲ್ಲವನ್ನು ಮಕ್ಕಳನ್ನು ಮುಂದೆ ಕುಂದಿರ್ಸ್ಕೊಂಡೆ
ತಾಳ್ರಿ
ತಾಳ್ರಿ ಮೇಡಮ್, ಹೇಳ್ತಾ ಕೇಳ್ರಿ,
ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ.
ಒಂದೊಂದು ಮೊಬೈಲಲ್ಲೂ ತುಂಬಾ ಫೆಸಿಲಿಟೀಸ್ಗಳಿರುತ್ತೆ ಸರ್. ಯಾವ ಒಂದು ಆ್ಯಪ್ನ ನೀವು ಲಾಕ್ ಮಾಡಬೇಕು ಅಂತ
ತಾಳ್ರಿ, ಬಿಡ್ರಿ,
ಎಷ್ಟು ಜನಕ್ಕೆ ಆ ನಾಲೆಡ್ಜ್
ಬಯಸ್ತೀರೋ
ಯಾಕೆ
ಇದೆ ರೀ?
ಆ್ಯಪ್ ಲಾಕ್ ಮಾಡೋ ಫೆಸಿಲಿಟಿ ಇರುತ್ತೆ.
ಬಿಡ್ರಿ ಬಿಡ್ರಿ ಬಿಡ್ರಿ,
ಸರ್,
ಎಷ್ಟು ಜನಕ್ಕೆ ಆ
ಅವ್ರಿಗೆ ಹೇಳಕ್ ಬಿಡ್ರಿ, ಅವ್ರಿಗೆ
ಎಷ್ಟು ಜನ
ನಾಲೆಡ್ಜ್ ಇದೆ?
ಹೇಳಕ್ ಬಿಡ್ರಿ.
ನಿಮಗ್ ಗೊತ್ತಿದೆ, ಇವ್ರಿಗೆ ಗೊತ್ತಿದೆ, ನನಗ್
ಮೊಬೈಲ್ ಬಳಕೆ ಮಾಡೋರು
ಅಲ್ಲ ಬಿಡಿ ಸರ್,
ಗೊತ್ತಿದೆ, ನಿಮಗೆ ಗೊತ್ತಿದೆ.
ಅದನ್ನ ತಿಳ್ಕೋಬೇಕು.
ವೆಂಕಟೇಶ್ ಸರ್, ಅವ್ರಿಗೆ ಹೇಳಕ್ ಬಿಡ್ರಿ, ಅವ್ರಿಗೆ ಹೇಳಕ್ ಬಿಡ್ರಿ
ಮೊಬೈಲ್ ಬಳಕೆ ಮಾಡೋರು ಅದನ್ನ ತಿಳ್ಕೋಬೇಕು ಸರ್.
ಎಷ್ಟು ಜನ ಪೇರೆಂಟ್ಸಿಗೆ ನೀವು ಹೇಳುವಂತ ಆ್ಯಪಿನ ಲಾಕ್ಸು, ಸಿಸ್ಟಮ್ಸು, ಆ್ಯಪ್ಸು ಎಷ್ಟು ಜನ ಗೊತ್ತಿದೆ ಇವತ್ತಿನ
ಮೇಡಮ್ ಗೇಮನ್ನ
ತಿಳ್ಕೊತಾರೆ,
ದಿನದಲ್ಲಿ?
ಲಾಕ್ ಮಾಡ್ಬೋದು,
ತಿಳ್ಕೋಬೇಕು.
ತಿಳ್ಕೊಳ್ತಾರೆ. ಮೊಬೈಲೇ ಹಿಡ್ಕೊಂಡಿದ್ದಾರೆ,
ಯೂಟ್ಯೂಬನ್ನ ಹೆಂಗೆ
ಒಂದು ಬಳಕೆ ಮಾಡೋದನ್ನ ಕಲ್ತಿದ್ದಾರೆ ಅಂದ್ರೆ ಹೌದು,
ಕೀಪ್ಯಾಡ್ ಬಳಸಿದ್ದಾರೆ ಅಂತಂದ್ಮೇಲೆ ಅದೇನ್ ಬ್ರಹ್ಮ ವಿದ್ಯೆ ಅಲ್ಲ ಅಂತಕ್ಕಂಥದ್ದು ಅವ್ರ ಮಾತು.
ನೋಡಿ ಸರ್, ನಾವು ಇದು ಏನಂತಂದ್ರೆ ಇವತ್ತಿಗೆ ಎಷ್ಟು ಮೊಬೈಲ್ನಲ್ಲಿರುವಂಥ ಎಷ್ಟೋ ಆಪ್ಷನ್ಸ್ ನಮಗೆ ಗೊತ್ತಿಲ್ಲ.
ಮುಂದೆ ಮುಂದೆ ಕಲಿತಾ ಕಲಿತಾ ಎಲ್ಲವೂ ಜಾರಿಗೆ ಬರುತ್ತೆ.
ಸರ್. ಹಾಡ್ತಾ ಹಾಡ್ತಾ ರಾಗ ಉಗುಳ್ತಾ ಉಗುಳ್ತಾ ರೋಗ
ಅದು ಇನ್ನೊಂದು ಏನಾಗತ್ತೆ ಅಂದ್ರೆ ಸರ್,
ಸರ್?
ಹೌದು,
ಇವತ್ತು
ಸರ್, ಸರ್ ಸರ್, ಹಾಡ್ತಾ ಹಾಡ್ತಾ ರಾಗ ಉಗುಳ್ತಾ ಉಗುಳ್ತಾ ರೋಗ. ಮೊಬೈಲ್ ತಗೊಂಡ್ ಕೂಡ್ಲೆ, ಹೊಸ ಮೊಬೈಲ್ ತಗೊಂಡ್ ಕೂಡ್ಲೆ ಒಬ್ಬ ವ್ಯಕ್ತಿ ಫಸ್ಟ್ ಅದ್ರಲ್ಲಿ ಎಷ್ಟು ಆಪ್ ಇದಾವೆ ಅದನ್ನ ಹ್ಯಾಂಗೆ ಹ್ಯಾಂಡಲ್ ಮಾಡಬೇಕು ಅದನ್ನೇ ತಿಳ್ಕೊಳ್ಳೋದು.
ಕೀಪ್ಯಾಡ್ ಮೊಬೈಲ್ ಇವಾಗ ಈ ತರ ಟಚ್ ಸ್ಕ್ರೀನ್ ಆಗಿದೆ ಅಂದ್ರೆ ಹೌದು, ಅದನ್ನ ಕಲ್ತ್ಕೊಂಡೇ ತಗೊಳ್ಳೋದು.
ಅದು ಎಲ್ಲ ಜನರಿಗೂ ಕಲ್ತ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಎಷ್ಟೋ ಅದು
ತಗೊಂಡ ಮೇಲೂ
ಅಲ್ಲ,
ಇವಾಗಿನ ಮೊಬೈಲ್
ಕಲಿತಾನೆ,
ಮೊಬೈಲ್ ತಗೊಂಡಿದ್ದಾನೆ ಅಂದ್ರೆ ಕಲೀಲೇಬೇಕು.
ಇರೋದಕ್ಕಿಂತ ಮತ್ತೊಂದು ಮೊಬೈಲ್ ಬಂದಾಗ
ಹಾ,
ಕಲೀಲೇಬೇಕು, ಕಲಿತಾನೆ ಸರ್.
ತಕ್ಷಣನೇ ಏನಾಗುತ್ತೆ ಅಂದ್ರೆ ಬದಲಾವಣೆ ಜಾಸ್ತಿ ಆಗ್ತಿರ್ತವೆ ಆಪ್ಸ್ನಲ್ಲಿ, ಸಿಸ್ಟಮ್ ಅಲ್ಲಿ.
ನೀವು ಅಲ್ಲಲ್ಲ
ಮೊಬೈಲ್ ತಗೊಂಡಿದ್ದಾನಂದ್ರೆ ಕಲೀಲೇಬೇಕು, ಸೈಕಲ್ ತಗೊಂಡಿದ್ದಾನೆ ಅಂದ್ರೆ ಹೊಡಿಲೇಬೇಕು,
ಕಲೀಲೇಬೇಕು.
ಕಲೀಲೇಬೇಕು.
ಅಲ್ಲ
ಸರ್
ಪೆಟ್ರೋಲ್ ಬೈಕ್ ತಗೊಂಡಿದ್ದಾನೆ ಅಂದ್ರೆ ಪೆಟ್ರೋಲ್ ಹಾಕ್ಸ್ಲೇಬೇಕು,
ಅದು
ಅಲ್ಲ, ಆ ಸ್ಥಾನದಲ್ಲಿ
100 ರೂಪಾಯಿ ಆಗ್ಲಿ 150 ಆಗ್ಲಿ
ಸರ್ ಸರಿ, ಎಲ್ಲವನ್ನೂ ತಿಳ್ಕೊಳಕ್ ಸಾಧ್ಯನೇ ಇಲ್ಲ.
ಹಾಕ್ಸ್ಬೇಕು.
ಸರ್,
ಸರ್ ಸರ್ ಸರ್
ಎಷ್ಟು ನಿಮ್ಮ ಮೊಬೈಲ್ನಲ್ಲಿರುವಂಥ ಮಾಹಿತಿಯನ್ನ ನಿಮಗೆ ಎಷ್ಟು ಗೊತ್ತ ಅನ್ನೋದನ್ನ ನೀವೇ ತಿಳ್ಕೊಳ್ಳಿ.
ಅಲ್ಲ, ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ ಅನ್ನೋ ಉದ್ದೇಶದಿಂದ ನಾವು ಗೆಲ್ಲಬೇಕು ಅನ್ನೋ ಉದ್ದೇಶದಿಂದ ಒಂದು ಹೊಸ ಆವಿಷ್ಕಾರವನ್ನು ತಿರಸ್ಕಾರ ಮಾಡ್ತಾ ಇದ್ದೀರಾ ನೀವು.
ಅರ್ಥ ಆಯ್ತಾ? ಯಾಕಂದ್ರೆ ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಿ ಅನ್ನೋ ಕಾರಣಕ್ಕಾಗಿನೇ ನೀವು ಅದನ್ನ ಸಾಬೀತ ನೋ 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 ನೀವು ತಪ್ಪು ತಿಳ್ಕೊಂಡ್ರಿ,
ಸರ್
ಒಂದು ಹೊಸ
ನೀವು ತಪ್ಪು ತಿಳ್ಕೊಂಡಿರಿ,
ತಪ್ಪು ತಿಳ್ಕೊಂಡಿರ.
ಆವಿಷ್ಕಾರನ ತಿರಸ್ಕಾರ ಮಾಡ್ತಾ ಇದ್ದೀರಾ
ನಾವು
ನೀವು ತಪ್ಪು ತಿಳ್ಕೊಂಡಿರಿ.
ನೀವು.
ಆವಿಷ್ಕಾರ ಇದು ಮಾಡ್ತಾ ಇಲ್ಲ,
ನಾವು ಹೊಸ ಆವಿಷ್ಕಾರವನ್ನ ಅದರಲ್ಲಿರುವಂತ ಒಳ್ಳೆಯ ಅಂಶಗಳನ್ನ ನಿಮಗಿಂತ ಮೊದಲು ನಾವು ಅದನ್ನ ಒಪ್ಕೊಳ್ತಾ ಇದ್ದೀವಿ.
ನಾವು ಹೇಳ್ತಾ ಇದೀವಿ, ಹೇಳ್ತೀವಿ.
ಆ ಒಳ್ಳೆ
ಆದ್ರೆ ಅದೇ
ಆದ್ರೆ
ಅಂಶಗಳ ಕಡೆನೇ ಗಮನ ಕೊಡಿ,
ಅಲ್ಲ ಅಲ್ಲ ಅಲ್ಲ
ನಾವ್
ಶಿಕ್ಷಣಕ್ಕೆ
ಲತಾ ಮೇಡಮ್,
ಹೇಳ್ತಿರೋದು
ಸಾಧ್ಯನೇ ಇಲ್ಲ.
ಲತಾ
ಅದು
ಪೂರಕವಾಗುತ್ತೆ ಅಂತ
ಮೇಡಮ್,
ಇಲ್ಲ, ಅದು ಆಗ್ತಾ
ಹೇಳ್ತಾ ಇರೋದು.
ಆ
ಅಷ್ಟುವರೆಗೆ ಎಲ್ಲರೂ
ಇಲ್ಲ ಅಂತ
ಒಳ್ಳೆ ಅಂಶ ಇದೆ ಅಂತ ಹೇಳಿ ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡ್ರೆ ಆದ್ರೆ 100ಕ್ಕೆ 100% ಮೊಬೈಲ್ ಬಳಕೆ ಒಳ್ಳೇದು ಅಂತ ಅವ್ರು ಒಪ್ಕೊಂಡಿದ್ದಾರೆ.
ಪೂರಕ ಅಂತ ಒಪ್ಕೊಂಡಿದ್ದಾರೆ.
ಸರ್.
ಇಲ್ಲ, ತೊಂದರೆ ಇಲ್ಲ
ಸರ್, ಅದನ್ನ ಎಷ್ಟು ಜನ ಬಳಸ್ಕೊಳ್ತಾರೆ ಅನ್ನೋಂಥದ್ದು ಬಹಳ ಮುಖ್ಯ.
ಹೌದು,
ಸತೀಶ್ ಸರ್,
ಹಾಗೆ ಬಳಸ್ಕೋಬೇಕು ಅನ್ನೋದೇ ಈ ಚರ್ಚೆ ಸರ್.
ಬಳಸ್ಕೋಬೇಕು ಅನ್ನುವಂಥ ಮನಸ್ಥಿತಿ, ಬುದ್ಧಿವಂತಿಕೆ, ತಿಳುವಳಿಕೆ ಎಷ್ಟು ಜನಕ್ಕಿದೆ?
ಹಾಗೆ ಬಳಸ್ಕೋಬೇಕು ಅನ್ನೋದೇ ಚರ್ಚೆ.
ಸತೀಶ್ ಸರ್ ಒಂದು
ಮಾರಕ ಮಾಡ್ಕೋಬೇಡಿ, ಪೂರಕ ಮಾಡ್ಕೊಳ್ಳಿ
ಆ ತರ ಬುದ್ಧಿವಂತಿಕೆ ಇಲ್ಲದಕ್ಕೇನೆ
ಈಗ ಸತೀಶ್ ಸರ್ ಅವರ ತಮ್ಮ ಮಾತುಗಳನ್ನ ಪೂರ್ಣಗೊಳಿಸಿದ ಮೇಲೆ
ಅನ್ನೋದೇ ಚರ್ಚೆ.
ಸರ್.
ಮತ್ತೆ ನಾನು
ಅವರು ನಿಂತು ನೀರ್ ಹಾಕ್ತಾ ಇದ್ದಾರೆ ಸರ್, ಅವರು ನಿಂತು ನೀರ್ ಹಾಕ್ತಾ ಇದ್ದಾರೆ, ಬದಲಾವಣೆಗೆ ಹೋಗ್ತಾ ಇಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನೀವು ಅದನ್ನ
ಇಲ್ಲ ಇಲ್ಲ ಇಲ್ಲ, ಅವಕಾಶ
ಅಲ್ಲ ಅಲ್ಲ, ಬಿಡ್ರಿ ಬಿಡಿ ಬಿಡಿ,
ಆಯ್ತು
ಕೊಟ್ಬಿಡೋಣ, ಪೂರ್ತಿ ಅವ್ರು ಮಾತಾಡ್ಲಿ, ಮತ್ತೆ ನಾನು ನಿಮ್ಮ ಹತ್ರ ಬರ್ತೀನಿ.
ನಿಂತು ನೀರ್ ಹಾಕ್ತಾರೆ, ಬದಲಾವಣೆಗೆ ಹೋಗ್ತಾ ಇಲ್ಲ ಅವರು, ಬದಲಾವಣೆಗೆ ಹೋಗ್ತಾ ಇಲ್ಲ.
ನೀವು ಅದನ್ನ ವಿಷಯಾಂತರ
ಬಿಡಿ ಸರ್, ಬಿಡಿ ಸರ್.
ಇಲ್ಲ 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 ಇಲ್ಲ
ಆ ವಿಷಯಾಂತರ ಅಲ್ಲ,
ಬದಲಾವಣೆಗೆ ಒಪ್ತಾ ಇಲ್ಲ ಅನ್ನೋ ಒಂದು ಮಾತೇ ಇಲ್ಲ.
ಮತ್ತೆ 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 ನಿಮಗೂ ಅವಕಾಶ ಬರುತ್ತೆ, ಮುಂದುವರ್ಸಿ.
ವಿಷಯಾಂತರ ಅಲ್ಲ ಸರ್, ವಿಷಯಾಂತರ ಅಲ್ಲ.
ಬದಲಾವಣೆಗೆ ಒಪ್ತಾ ಇಲ್ಲ ಅನ್ನೋ ಒಂದು ಮಾತೇ ಇಲ್ಲ, ಅದು ನಾವು ಕಡಾಖಂಡಿತವಾಗಿ ಹೇಳ್ತೀವಿ.
ಅಲ್ಲಲ್ಲ, ಬರ್ತೀನಿ
ಬರ್ತಾ ಇರಿ
ಬದಲಾವಣೆ ಜಗದ ನಿಯಮ, ಪ್ರತಿ ಕ್ಷಣ ಬದಲಾವಣೆ ಬೇಕು, ಒಪ್ಕೋಬೇಕು ಪ್ರತಿಯೊಬ್ಬರು. ಆದ್ರೆ ಬದಲಾವಣೆಯ ಜೊತೆಗೆ ವ್ಯಕ್ತಿಗೆ ವ್ಯಕ್ತಿಗತಕ್ಕೆ ಧಕ್ಕೆ ತರುವಂತ ವಿಚಾರಗಳು ಬಂದ್ರೆ ಅವನ್ ತಿರಸ್ಕಾರ ಮಾಡ್ತೀವಿ ಅಂತ
ವೆಂಕಟೇಶ್ ಸರ್, ನಿಮ್ ಜೊತೆ ಬರ್ತೀನಿ ಸರ್, ನಿಮ್ಮ ಮಾತು ಮುಗಿಸ್ಬಿಡಿ.
ಸರ್, ನಾನು ಮುಗಿಸ್ತಿದ್ದೀನಿ ನನ್ನ ಮಾತು.
ಮಾತಾಡಿ.
ನಾನು ಹೇಳಿದೆ ಒಂದು ಕಳೆನಾಶಕ ಔಷಧಿನೂ ಹೇಳಿದೆ, ಒಂದು ಚಾಕುನೂ ಹೇಳಿದೆ.
ಕಳೆನಾಶಕ ವಿಷಯ ಬೇರೆ, ಚಾಕು ವಿಷಯ ಬೇರೆ.
ಸರ್ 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 ಕಳೆನಾಶಕ ಔಷಧಿದ ಬಗ್ಗೆನೂ ಹೇಳಿದೆ, ಮತ್ತು ಚಾಕುವಿನ ಬಗ್ಗೆನೂ ಹೇಳಿದೆ.
ಬರ್ತೀನಿ ಸರ್, ಮತ್ತೆ ಬರ್ತೀನಿ.
ಅದೆಲ್ಲವನ್ನು ಕೂಡ ಮನುಷ್ಯ ಜಾರಿಗೆ ತಂದಿರೋದು, ಕಂಡುಕೊಂಡಿರೋದು, ಅದಕ್ಕೆ ಯಾವ್ದು ನಿರ್ದಿಷ್ಟ ಉಪಯೋಗಕ್ಕೆ ಬೇಕೋ ಅದನ್ನು ಮಾಡ್ಕೋಬೇಕು. ನಾನು ಹೇಳ್ತಾ ಇದ್ದೀನಿ, ಮೊಬೈಲು ಕೂಡ ಅದು ಪಾಸಿಟಿವ್ ವೇಯಲ್ಲಿ, ಒಂದು ಗುಣಾತ್ಮಕ ದೃಷ್ಟಿಯಲ್ಲಿ ಅದನ್ನು ಮೇಡಮ್ ಹೇಳಿದ್ರಾಗಲೇ ಕೆಲವು ಆ್ಯಪ್ಗಳನ್ನು ಯಾರು ಅಶ್ಲೀಲತೆ ಬರುತ್ತೆ, ಇನ್ನೊಂದಿನ ಕೆಟ್ಟದ್ದು ಬರುತ್ತೆ ಅಂತ ಹೇಳಲ್ಲ, ಅಂಥ ಆ್ಯಪ್ಗಳನ್ನು ಲಾಕ್ ಮಾಡಿ, ಅಥವಾ ಬರದೇ ಇಲ್ಲ ಎಲ್ಲ ಪೇರೆಂಟ್ಸಿಗೆ ಬರಲ್ಲ ಅಂತಂದ್ರು, ಯಾರಿಗೆ ಬರುತ್ತೆ ಅವ್ರ ಹತ್ರ ಇದು ನಾನು ಮಕ್ಳಿಗೆ ಕೊಡ್ತೀನಪ್ಪ ಈ ಮೊಬೈಲ್, ಇದು ಶೈಕ್ಷಣಿಕ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರ ಮಾತ್ರ ಓಪನ್ ಆಗಬೇಕು, ಉಳಿದಿದ್ದು ಓಪನ್ ಬೇಡ ಅಂತ ಲಾಕ್ ಮಾಡ್ಕೊಡ್ಬೇಕು, ಅಂಗಡಿಯನ್ನು ಲಾಕ್ ಮಾಡ್ಕೊಡ್ತಾನೆ.
ಕುಯ್ಯತ್ತೆ ಅಂತ ಮೈ ಕೈ ಎಲ್ಲ ಕುಯ್ಕೊಳಕ್ಕಾಗತ್ತಾ? ಹೌದು,
ಸೊ ಆ ಥರ ಮಾಡ್ಕೊಂಡು ಶಿಕ್ಷಣ ಕ್ಷೇತ್ರಕ್ಕೆ ಪೂರಕವಾಗಿ ಅದನ್ನು ಬಳಸ್ಕೋಬಹುದು. ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ ತಮ್ಮ ಮಕ್ಳಿಗೆ ಮಾತ್ರ ಮೊಬೈಲ್ ಕೊಡ್ತಾರೆ ಮನೆಯಲ್ಲೇ, ಹಸೀನಾ ಮೇಡಮ್ ಇಲ್ಲಿ ಎದುರುಗಡೆ ಕೂತ್ಕೊಂಡ್ಬಿಟ್ಟು ಏನು ಹೇಳ್ತಾರೆ, ಮೊಬೈಲನ್ನು ಬಳಕೆ ಮಾಡಬಾರ್ದು ಅಂತ ಹೇಳ್ತಾರೆ.
ಶಿಕ್ಷಣ ಕ್ಷೇತ್ರ ಬಿಟ್ಟು ಹೊರತಾಗಿ ಯೋಚನೆ
ನೋಡಿ, ವಿಷಯಕ್ಕೆ ಬರೋಣ, ನಾವು
ಸರ್.
ಮಾಡ್ತಾ ಇದ್ದೀರಾ
ಮುಖ್ಯ ವಿಷಯಕ್ಕೆ ಬರೋಣ.
ಇಲ್ಲಿ
ಸರ್ ಮೊಬೈಲ್ ಬಳಕೆ ಪೂರಕ ಸರ್.
ಏನಾಯ್ತಂದ್ರೆ ಮುಖ್ಯ ವಿಷಯ ಮೊಬೈಲ್ ಬಳಕೆ
ಶಿಕ್ಷಣಕ್ಕೆ.
ಈಗ ನೋಡಿ,
ಬಳಕೆ ಮಾರಕ ಸರ್
ಒಪ್ಕೊಳ್ಬೇಕು.
ಸತೀಶ್ ಅವರು ಏನ್ ಹೇಳಿದ್ರು ಅಂದ್ರೆ, ಚಾಕುವನ್ನ ಎಕ್ಸಾಂಪಲ್ ಕೊಟ್ರು.
ಸರ್, ಚಾಕು ಬೇರೆ
ಇಲ್ಲಪ್ಪ, ನಾವು ಕೀಟನಾಶಕ ಕೀಟಗಳನ್ನ ಕೊಲ್ಬೇಕು ಅಂತ ಉಪಯೋಗಿಸಿ ನಾವು ಮನೆ ಬಂದು ಕುಡಿತೀವಿ ಅಂದ್ರೆ ಮತ್ತೆ ಹಂಗೆ ಆಗೋದು ಅಂತಕ್ಕಂಥ ವಿಷಯ ಅಂತ ಹೇಳಿದ್ರಿ.
ಸರ್. ಅದು ನೀವು ಹೇಳೋ ಮಾತಿಗೆ ನೋಡಿ ಆಪ್ಷನ್ಸ್ ಇರೋದು ಕೀಟನಾಶಕ ಅಲ್ಲ, ವಿಷ ಮತ್ತು
ಇಲ್ಲಿ ಮತ್ತೆ ಬರ್ತೀನಿ,
ಬರ್ತಾರೆ ವೆಂಕಟೇಶ್
ಚಾಕಿಗೆ ಆಪ್ಷನ್ಸ್ ರೆಡಿ
ನಿಮ್ಮ ಹತ್ರನೇ ಮತ್ತೆ ಬರ್ತಾ ಇದ್ದೀನಿ.
ಸರ್.
ಹಿಂಗೆಲ್ಲ ಎಕ್ಸಾಂಪಲ್ ಕೊಟ್ಟು ಆದ್ಮೇಲೆ ಕೊನೆ ಒಂದು ಮೆಸೇಜ್ ಅನ್ನು ಕೂಡ ಇಟ್ರು. ಏನಪ್ಪಾ ಅಂದ್ರೆ, ಮೊಬೈಲ್ ಬಳಕೆ ಪೂರಕವಾಗಿದೆ, ನೀವು ಅದನ್ನ ಉಪಯೋಗಿಸಿ ಅಲ್ಲಿ ಅದ್ರಲ್ಲಿ ಇರ್ತಕ್ಕಂಥ ಕೆಟ್ಟ ಅಂಶಗಳ ಮೇಲೆ ಕಾನ್ಸಂಟ್ರೇಟ್ ಕೊಟ್ರೆ ಅದು ಕೆಟ್ಟದಾಗುತ್ತೆ.
ರೀತಿಯಲ್ಲಿ
ಬೇಡ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೊಳ್ಳೋಣ. ಚಾಕು ತರಕಾರಿ ಕಟ್ ಮಾಡ್ಕೊಳ್ರಿ, ಯಾಕೆ ನೀವು ಬೇರೆದನ್ನ ಕಟ್ ಮಾಡಕ್
ಅಂದ್ರೆ ಕೆಟ್ಟದ್ದು ಅಂತ ಗೊತ್ತಿದೆ ಅವ್ರಿಗೆ,
ಅತಿಯಾದ್ರೆ ಅಮೃತ ಅನ್ನೋ ವಿಷಯನೇ.
ಹೋಗ್ತೀರಾ ಅಂತಂದು
ಕೆಟ್ಟದ್ದು ಅಂತ ಗೊತ್ತಿರೋದ್ರಿಂದ.
ಗೊತ್ತಿದೆ ಗೊತ್ತಿದೆ.
ಹೇಳ್ತಕ್ಕಂಥ ವಿಷಯ ಅವ್ರದ್ದಾಗಿತ್ತು. ಇದಕ್ಕೆ ನೆಕ್ಸ್ಟ್ ಅರ್ಚನಾ ಮೇಡಮ್ ಅವ್ರು ಏನ್ ಹೇಳ್ತೀರಾ?
ಖಂಡಿತ ಸರ್, ಅವರು ಸರ್ ಹೇಳಿದ್ರು ಪೂರಕ. ನಾನು 5ನೇ ವರ್ಷಕ್ಕೆ 5ನೇ ಕ್ಲಾಸಲ್ಲಿ ABCD ಕಲಿತೆ, ನನ್ನ ಮೊಮ್ಮಗ ಎಲ್ಲ ಈಗಲೇ ಬರೀತಾರೆ. ಖಂಡಿತ ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾಕಂತಂದ್ರೆ ಈಗಿನ ಜನ್ರೇಷನ್ ಅಷ್ಟು ಫಾಸ್ಟ್ ಇದೆ. ಜನ್ರೇಷನ್ನು ಅಂತ ನಾವು ಕರಿತೀವಿ. ಇವತ್ತಿನ ಏನು
ಜನರೇಷನ್ ಫಾಸ್ಟ್ ಅಲ್ಲ, ಅಡ್ವಾನ್ಸ್ ಟೆಕ್ನಾಲಜಿ.
ಜನರೇಷನ್ ಫಾಸ್ಟ್,
ಅಡ್ವಾನ್ಸ್ ಟೆಕ್ನಾಲಜಿ ಜನ್ರೇಷನು ಅಷ್ಟೇ ಇದಿದೆ. ಎಲ್ಲ ಏನು ಅಭಿವೃದ್ಧಿಯ ಹೆಸರಲ್ಲಿ ಅದನ್ನೆಲ್ಲ ಕರಿತೀವಿ. ಅದೇ ಥರದಲ್ಲಿ ಈ ವ್ಯಾಲ್ಯೂಸ್ ಅನ್ನೋದು ಎಲ್ಲಿದೆ, ವ್ಯಾಲ್ಯೂಸ್ ಅನ್ನೋದು ಏನಾಗ್ತಿದೆ? ನೀವು ಹೇಳಿದ್ರಲ್ಲ, ಈ ಅಕ್ಷರದ್ದು ಇದಕ್ಕೆ ಹೋಗ್ತೀನಿ. ಹಿಂದೆಲ್ಲ ಇದು ಹುಚ್ಚಾಸ್ಪತ್ರೆಗಳು, ಮಾನಸಿಕ ರೋಗಿಗಳ ಡಾಕ್ಟ್ರು ಎಲ್ಲೋ ಒಂದೊಂದು ಕಾಣೋರು ನಮಗೆ. ಇವತ್ತು ನಾವು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮಾನಸಿಕ ರೋಗಿಗಳ ಡಾಕ್ಟರ್ಸು ಜಾಸ್ತಿ ಸಿಗ್ತಾ ಇದ್ದಾರೆ.
ಹುಚ್ಚುಗಳು ಜಾಸ್ತಿ ಆಗಿದ್ದಾರೆ.
ಮಕ್ಕಳು ಹುಚ್ಚರು ಅಂತಲ್ಲ ಸರ್, ಮಾನಸಿಕ
ಹುಚ್ಚರು ಅಲ್ಲ, ಹುಚ್ಚರು ಜಾಸ್ತಿ ಆದಾಗಲೂ ಡಾಕ್ಟರ್ ಸಂಖ್ಯೆ ಜಾಸ್ತಿ ಆಗೋದು.
ಮಾನಸಿಕ ಇದು ಸ್ಥೀಮಿತತೆಯನ್ನ ಕಳ್ಕೊತಿದ್ದಾರೆ. ಕಾರಣ ಅಡಿಕ್ಷನು. ಏನು ಈ ಮೊಬೈಲ್ ಹುಚ್ಚರಾಗಿ ಮಾತಾಡ್ತಿಲ್ಲ ಸರ್, ಆ ಥರದ್ದು ಮಾನಸಿಕವಾಗಿ ಮಕ್ಕಳು ತಮ್ಮ ವಯಸ್ಸಿನಕ್ಕಿಂತ
ಮೊಬೈಲ್ ಬಳಸಿರೋದ್ರಿಂದ ಹುಚ್ಚರಾಗಿ ಮಾತಾಡ್ತಿದ್ರ ಬದಲು ನೀವು?
ಅತಿಯಾದ ಮೊಬೈಲ್
ಮೇಡಮ್,
ಮೊಬೈಲ್ ಬಳಕೆ
ಬಳಕೆಯಿಂದ ಮಕ್ಕಳು ಮಾನಸಿಕ
ಇವಾಗ ಶಿಕ್ಷಣ ಕ್ಷೇತ್ರದಲ್ಲಿದ್ದು ನೀವು ಮೊಬೈಲನ್ನ ಪಾಸಿಟಿವ್ ಬಳಸ್ಕೊಳ್ತಾ ಇಲ್ಲ ನೀವು?
ಮಾನಸಿಕ ಸ್ಥಿಮಿತ ಸರ್, ಪಾಸಿಟಿವ್ ಆಗಿ ಬಳಸೋದ್ಕಿಂತ ಹೆಚ್ಚಾಗಿ ನಾವು ಅದು ಇಡೀ ಸರ್ವೆ ಇದ್ರಲ್ಲೆಲ್ಲ ಪ್ರಕಾರದಲ್ಲಿ ಇದು ಹೆಚ್ಚು
ಬಳಸ್ಕೊಳ್ತಾ ಇಲ್ವಾ? ಬಳಸ್ಕೊಂಡಿಲ್ಲ ನೀವು? ಬಳಸ್ಕೊಂಡಿಲ್ವಾ? ಬಳಸ್ಕೊಂಡಿಲ್ವಾ ನೀವು?
ಸರ್, ನಾವು ಬಳಸ್ಕೊಂಡಿದ್ದು ಕರೆಕ್ಟು, ಅದ್ರ ಬಗ್ಗೆ ಮಾಹಿತಿ
ನೆಗೆಟಿವ್ ಆಗಿ ಇದಾಗ್ತಿದೆ ಅಂತ ಹೇಳ್ತಿರೋದು.
ಬಳಸ್ಕೊಂಡಿರಲ್ಲ ಇನ್ನೇನು?
ನಾವು ಬಳಸ್ಕೊಂಡು ನಾವು
ಇಲ್ಲಿ ಸರ್
ಪೂರಕ ಆಗುತ್ತೆ ಅಂತಾನೆ ಬಳಸ್ಕೊಂಡಿರೋದು.
ನಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ ಇಲ್ಲಿ.
ಯಾರು
ಒಂದು ಒಂದು
ವಿಷಯ ಸಮಾಜದ ಬಗ್ಗೆ, ಮೊಬೈಲ್ ಬಳಸುವಂತಹ ಇದು ಇಡೀ ಸಮಾಜದ ಇತರ ಯುವಕರ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ
ಸಮಾಜ.
ಒಂದು ವರದಿ ಹೇಳತ್ತೆ ಸರ್, ಏನಂದ್ರೆ
ಇರ್ಬೋದು, ಅವರಿಗೆ ಮಾಹಿತಿಯನ್ನ ನಾವು ಹೇಳಕತ್ತಿದ್ದೀವಿ.
ಹೇಳಿ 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 ಹೇಳಿ.
ಮಕ್ಕಳ MRI scan ಪ್ರಕಾರ ಒಂದು ದಿನದಲ್ಲಿ ಮಕ್ಕಳು 7 ಗಂಟೆಗಿಂತ ಹೆಚ್ಚು ಸಮಯ ಮೊಬೈಲ್ ಜೊತೆ ಕಳೆದ್ರೆ ಮೆದುಳಿನ ಭಾಗದಲ್ಲಿ ಗಮನಾರ್ಹ ಬೆಳವಣಿಗೆ ಬದಲಾವಣೆ ಆಗತ್ತೆ ಅಂಥೇಳಿ ಆ ಸ್ಕ್ಯಾನಿಂಗಲ್ಲಿ ತೋರಿಸುತ್ತೆ. ಇನ್ನೊಂದು, ಮಕ್ಕಳು ದೈಹಿಕ ಮಾನಸಿಕ ಭಾವನಾತ್ಮಕ ರೀತಿಯ ಬೆಳವಣಿಗೆಗಳು ಕೂಡ ಅದ್ಲು ಬದಲಾಗ್ತಿದೆ. ಅಂದರೆ ಮಕ್ಕಳು ಹಿಂದೆ ಪರಿಸರದಲ್ಲಿ ಬೆಳೀತಾ ಇದ್ರು, ದೊಡ್ಡವರ ಸುಪರ್ದಿಯಲ್ಲಿ ಬೆಳೀತಿದ್ರು, ಪೋಷಕರ ಜೊತೆ ನಂಟಿತ್ತು. ಈಗ ಗೇಮಲ್ಲಿ ಆಡ್ಕೊಂಡು ಮೂಲೆಯಲ್ಲಿ ಕೂತ್ರೆ 8-8 ಗಂಟೆ ಅಲ್ಲ, ಇಡೀ ಇಡೀ ದಿನ ಊಟ ತಿಂಡಿ ಇಲ್ದಂಗೆ ಕೂರ್ತಾ ಇದ್ದಾನೆ. ಒಂದು ಸಂಶೋಧನೆ ಹೇಳ್ತಾ ಇದೆ, ಮಕ್ಕಳು ಮೊಬೈಲನ್ನು ಹೆಚ್ಚಾಗಿ ನೋಡೋದ್ರಿಂದ ಅವರ ದೈಹಿಕ ಬದಲಾವಣೆಯಲ್ಲಿ ಬದಲಾವಣೆ ಬಂದು ಹೆಚ್ಚು ಜನ ತೂಕವನ್ನು ಹೆಚ್ಚು ಮಾಡ್ಕೋತಿದ್ದಾರೆ ಅಂತೇಳಿ. ಅದು ಕಾರಣ ಏನು ಅಂತಂದ್ರೆ ಈ ಅಡಿಕ್ಷನು ಇದು ಹೆಚ್ಚು ಹೆಚ್ಚು. ಎಲ್ಲಿ ನೀವೇ ಹೇಳಿದ್ರಿ ಅಮೃತ ಆದ್ರೂ ವಿಷ ಅಂತ, ಇವತ್ ನಾವ್ ಹೇಳ್ತಿದೀವಿ ಇದು ಅಮೃತಕ್ಕಿಂತ ವಿಷ ಆಗಿರೋದೇ ಜಾಸ್ತಿ.
ಜಾಸ್ತಿ ಆಗಿ
ಯಾಕೆ ಅಂತಂದ್ರೆ ಆ ಸಂದರ್ಭ ಅದು ಮಾಡ್ತು, ಆಕರ್ಷಣೀಯವಾದಂತಹ ಒಂದು ಈ ವೆಪನ್ ಆಯ್ತು.
ಮತ್ತು ಆಕರ್ಷಣೀಯವಾದಂತಹ ಮಾಹಿತಿಗಳು
ಅದೇನಂತಂದ್ರೆ ಒಂದು ಹಿಂದೆಲ್ಲ ಅದು ಇನ್ಸ್ಟ್ರೂಮೆಂಟ್ ಅಂತ ಕರಿತಿದ್ವಿ ನಾವು, ಈಗ ಅದು ಅಸ್ತ್ರ ಆಗಿದೆ ನಮ್ಗೆ. ಯಾಕಂತಂದ್ರೆ ಮ್ಯಾಕ್ಸಿಮಮ್ ನಮಗೆ ಕೆಟ್ಟದ್ದೇ ಆಗ್ತಿದೆ, ಅದರಿಂದ ಮಾರಕನೇ ಆಗ್ತಾ ಇದೆ. ಹಾಗಾಗಿ ಅದು ಒಂಥರ ಮಕ್ಕಳ ಮಾನಸಿಕ ದೈಹಿಕ ಬದಲಾವಣೆಯಲ್ಲಿ ಇದನ್ನ ಹೆಚ್ಚು ದುಷ್ಪರಿಣಾಮ ಬೀರೋದ್ರಲ್ಲಿ ಅದೊಂದು ಅಸ್ತ್ರ ಆಗಿದೆ ಅಂತೇಳಿ.
ಹಸೀನಾ ಮೇಡಮ್ ಸ್ಟುಡಿಯೋಯಿಂದ ಆಚೆ ಹೋಗ್ಬೇಕಾದ್ರೆ ದಯವಿಟ್ಟು ತಮ್ಮ ಮೊಬೈಲನ್ನು ನನಗೆ ಕೊಟ್ಟು ಹೋಗಿ, ನಾನು ಪೂರಕವಾಗಿ ಬಳಸ್ಕೊಳ್ತೀನಿ ಅದು.
ಖಂಡಿತ. ನಾವೇನ್ ಗೊತ್ತಾ ಸರ್, ನಾನು
ಒಂದು ಅಂತೂ ಒಂದು ಗಿಫ್ಟ್
ಕೊಟ್ಟು ಹೋಗಿ.
ನಾವು ಬಳಸೋದಕ್ಕೂ ಇತರ ನಾನು
ಕೊಡ.
ಬಳಸೋದ್ಕೂ 15-16ನೇ ವಯಸ್ಸಿನ ಮಗು ಬಳಸೋದ್ಕೂ ವ್ಯತ್ಯಾಸ ಇದೆ ಸರ್.
ನಮ್ಮ ಬಗ್ಗೆ ಮಾತಾಡ್ತೀನಿ, ಮಕ್ಕಳು ಬಳಸೋದಕ್ಕೂ ವ್ಯತ್ಯಾಸ ಇದೆ.
ನಾನು ಬಳಸ್ತೀನಿ, ನನಗೆ ಸರಿ ತಪ್ಪು ಗೊತ್ತಿದೆ. ನಾವು ಯೌವನಾವಸ್ಥೆಯಲ್ಲಿರೋ
ಅಲ್ಲ, ನಾನು ಮಕ್ಕಳಿಗೆ ಮಾತ್ರ ಇಲ್ಲಿ ಚರ್ಚೆ ಮಾಡ್ತಾ ಇಲ್ಲ. ಇಲ್ಲಿ
ಸರ್
ನೋಡ, ಶಿಕ್ಷಣದಲ್ಲಿ
ಶಿಕ್ಷಣ ಕ್ಷೇತ್ರಕ್ಕೆ ಪೂರಕವಾಗಿದೆ ಅಷ್ಟೇ. ಅದನ್ನು ಯಾರು ಬಳಸ್ತಾರೆ ಅನ್ನೋದು ಬಳಸ್ತಾ ಇಲ್ಲ.
ಶಿಕ್ಷಣ ಸರ್,
ಇಲ್ಲ, ಯಾವ
ಶಿಕ್ಷಣ
ಶಿಕ್ಷಣ ಕ್ಷೇತ್ರ
ಏಜಿನವ್ರು
ಕಲಿಯೋದಿಲ್ಲ ಸರ್.
ಮಕ್ಕಳಿಲ್ದೆ ಶಿಕ್ಷಣ
ಬಳಸ್ತಾರೆ ಅಲ್ಲ,
ಶಿಕ್ಷಣ ಮಕ್ಕಳಿಲ್ಲದೆ
ಹೆಂಗಾಗತ್ತೆ ಸರ್?
ಯಾವ ಏಜಿನವ್ರು ಬಳಸ್ತಾರೆ ಅನ್ನೋ ಪದ ಇಲ್ಲಿ ಚರ್ಚೆ
ಶಿಕ್ಷಣ ಇದೆ ನೋಡ ಸರ್.
ಸರ್, ಶಿಕ್ಷಣ
ಬಂದಿಲ್ಲ.
ಶಿಕ್ಷಣ ಅಂತಂದ್ರೆ ಏನು ಸರ್?
ಇಲ್ದೆ ಮಕ್ಕಳಿಲ್ದೆ ಶಿಕ್ಷಣ ಹೆಂಗಾಗ್ತಿದೆ?
ಅಲ್ಲ, ಶಿಕ್ಷಣ ಕ್ಷೇತ್ರಕ್ಕೆ ಪೂರಕವಾಗಿದೆ ಅಷ್ಟೇ, ಯಾವ ಏಜಿನವ್ರು ಬಳಸ್ತಾರೆ ಅಂತ ಹೇಳ್ತಾ ಇಲ್ಲ ನಾನು ಇಲ್ಲಿ.
ಶಿಕ್ಷಣ ಅಂದ್ರೆ ಏನು ಸರ್? ಶಿಕ್ಷಣ ಅಂತಂದ್ರೆ ಏನು? ಮಕ್ಕಳು ಮತ್ತು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು, ಅದರ ಅರ್ಥ
ನೀವು ಅದನ್ನ ಹೇಳಿದ್ರಿ, ಆದ್ರೆ ನಾವು ಮಕ್ಕಳನ್ನ ಕಾನ್ಸಂಟ್ರೇಟ್ ಮಾಡ್ತಾ
ಹಸೀನಾ ಮೇಡಮ್,
ಕಾನ್ಸಂಟ್ರೇಟ್ ಮಾಡಿ.
ಇದೀವಿ.
ಯಾಕ್ರಿ ವಾದ ಮಾಡ್ತೀರಾ ಅಲ್ಲಿ ಕೂತ್ಕೊಂಡಿದ್ದೀರಂತ? ಈಗ ನೋಡ್ರಿ ಇಲ್ಲಿ, ಈಗ ನೋಡ್ರಿ, ಒಂದು ಕಾಲದಲ್ಲಿ ಸಣ್ಣ ಮಕ್ಕಳಿಗೆ ನಾವು ಒಂದು ಪೊಯಮನ್ನು ಹೇಳ್ಕೊಡ್ಬೇಕು, ರೇಮ್ಸನ್ನು ಹೇಳ್ಕೊಡ್ಬೇಕು ಅಂತಂದ್ರೆ ಸಾಕಷ್ಟು ಸಲ ಅವನಿಗೆ ನಿಲ್ಸಿ ಈಗ ದೊಣ್ಣೆಯಿಂದ ಹೊಡೆದು ಹೇಳ್ಕೊಡ್ಬೇಕಾಯ್ತು.
ಮಕ್ಕಳು ಸರ್,
ಏನದು, Johnny Johnny yes papa, eating sugar no papa, telling lie no papa, open your mouth ಅಂತ ಆ ಮಗು ಹೇಳಬೇಕು ಅಂತಂದ್ರೆ 4-5 ಸಲ ಹೇಳ್ಕೊಡ್ಬೇಕಾಯ್ತು.
ಹೇಳ್ತೀವಿ.
ಅದನ್ನು ಮೊಬೈಲಲ್ಲಿ ಒಂದು ಆ್ಯಪಲ್ಲಿ ನಾವು ಒಂದು ಮ್ಯೂಸಿಕ್ ಥರ ಇದು ಮಾಡಿ ಒಂದು ಒಂದು ಬೊಂಬೆ ಥರ, ಸಾರಿ, ಒಂದು ಬೊಂಬೆ ಥರ ಮಾಡಿ ಇಟ್ಟಾಗ
ಹಾಕ್ಕೊಟ್ರೆ ಕಲಿತಾರೆ ಸರ್. ಇದೇ ಇದಕ್ಕೆ ಮುಂದುವರ್ಸಿ ಹೇಳ್ತೀನಿ.
ಹೌದು.
ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಕೆಲವೇ ನಿಮಿಷದಲ್ಲಿ ಮಗು ಕಲಿತಾ ಇದೆ.
ಹೌದು ಸರ್, ಇದಕ್ಕೆ ಪೂರಕವಾಗಿ ಒಂದೇ ನಿಮಿಷ ಸರ್,
ಸರ್, ಎಷ್ಟು ಬೇಗ ಕಲಿತಾ ಇದೆಯೋ ಅಷ್ಟೇ ಬೇಗ ಮರಿತಾ ಇದೆ ಕೂಡ
ಅಲ್ಲ ಅಲ್ಲ, ಈಗ
ಇದಕ್ಕೆ ಪೂರಕವಾಗಿ ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ.
ಕೊರೋನಾ ಮಕ್ಕಳು.
ಇದು ನೀವು ಜಾನಿ ಜಾನಿ ಎಸ್ ಪಪ್ಪ ಅಂಥೇಳಿ ಅಥವಾ ಚಂದ್ರನ ತಾಯಿ ತೋರಿಸ್ಬೇಕಾದ್ರೆ, ಊಟ ಮಾಡಿಸ್ಬೇಕಾದ್ರೆ, ಇನ್ನೊಂದೇನು ಅದೇ ನೀವು ಜಾನಿ ಜಾನಿ ಇದೆ ಮುಂದುವರೆದ ಭಾಗ ಹೇಳ್ತೀನಿ. ಆ ತಾಯಿ ಮಗು ಸಂಬಂಧ ಹೇಗಿತ್ತು, ಈಗ ನೀವು ಆ ಮೊಬೈಲಲ್ಲಿ ಹಾಕ್ಕೊಟ್ಬಿಟ್ರೆ ತಾಯಿ ಮಗು ಅನ್ನುವಂತಹ ಸಂಬಂಧ ಎಲ್ಲಿ ಉಳಿಸಿದೀರಾ?
ಅದಾದ್ಮೇಲೆ ವಾಪಸ್ ಇಸ್ಕೊಡ್ರಿ.
ಎಲ್ಲಿ ಉಳಿಸಿದೀರಾ?
ನೀವು ಶಿಕ್ಷಣ ಕ್ಷೇತ್ರಕ್ಕೆ ಏನು ಕಲಿಸ್ಬೇಕಾದ್ರೆ ತೋರಿಸ್ಬಿಟ್ಟು ವಾಪಸ್ ಇಸ್ಕೊಡ್ರಿ, ಅವ್ರ ಕೊಡಿ ಅಂತ ಹೇಳಿಲ್ಲ ನಾನು.
ನೀವು ಕೊಟ್ರೆ ಸರ್ ನಿಮ್ಮನೇಲೆ ಹೋಗಿ ನಿಮ್ಮ ಮಗಳಿಗೆ ಕೇಳಿ ನಿಮ್ಮ ಮೊಮ್ಮಗನೇ ವಾಪಸ್ ಕೊಡ್ತಾನ ಅಂತ. ನೀವಲ್ಲಿ ಕೂತಿದ್ದೀರಾ ಅಂತ ಹೇಳ್ತಿದ್ದೀರಾ.
ಅಲ್ಲ, ಈಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ನಾವು ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟೇ ಪೂರಕವಾಗಿದೆ ಅಂತ ಚರ್ಚೆ ಮಾಡಿದ್ರು ಕೂಡ ಮೊಬೈಲಲ್ಲಿ ಕೆಲವು ಬಂದಿರತಕ್ಕಂಥ ಕೆಲವು ಅಶ್ಲೀಲತೆ ಆಗಿರ್ಬೋದು, ಕೆಲವು ಸಿನಿಮೀಯವಾಗಿರ್ತಕ್ಕಂಥ ಕೆಲವು ಹಿಂಸಾತ್ಮಕ ಘಟನೆಗಳಾಗಿರ್ಬೋದು, ಅದು ನಮಗೆ ಗೊತ್ತಿಲ್ದಂಗೆ ಅದು ಮಕ್ಕಳ ಒಂದು ಗಮನಕ್ಕೆ ಬಂದ್ಬಿಡುತ್ತೆ. ನಾವು ಹೇಳಿರ್ಬೋದು ಯಾವುದೋ ಒಂದು ಈ ಆ್ಯಪನ್ನು ನಾವು ಲಾಕ್ ಮಾಡ್ತೀವಿ ಅಂತದ್ದು. ಯಾವ ಆ್ಯಪನ್ನು ಲಾಕ್ ಮಾಡ್ತೀರಾ? ಯಾಕಂದ್ರೆ ಶಿಕ್ಷಣಕ್ಕೆ ಪೂರಕವಾಗಿರ್ತಕ್ಕಂಥದ್ದು ನಮಗೆ ಗೂಗಲ್ ಮಾಹಿತಿ ಇದೆ, ಗೂಗಲ್ ಅಲ್ಲ ಈ ಗೂಗಲ್ ಸರ್ಚ್ ಇರುತ್ತೆ.
ಇನ್ಬಿಲ್ಟ್ ಇರತ್ತೆ ಸರ್, ಇನ್ಬಿಲ್ಟಲ್ಲಿ ಎಲ್ಲ ಬರತ್ತೆ ಯೂಟ್ಯೂಬಲ್ಲಿ.
ಗೂಗಲ್ ಸರ್ಚ್ ಇಂಜಿನ್ ಮಾಡಿದ್ರೆ ನಮಗೆ ಶಿಕ್ಷಣಕ್ಕೆ ಪೂರಕ ಆಗೋದೇ ಇಲ್ಲ. ಗೂಗಲ್ ಮತ್ತು ಯೂಟ್ಯೂಬಲ್ಲಿ ಇರ್ತಕ್ಕಂಥ ಸಾಕಷ್ಟು ಆ್ಯಪ್ಗಳು, ಯೂಟ್ಯೂಬಲ್ಲಿ ಕೂಡ ಸಾಕಷ್ಟು ಅಶ್ಲೀಲತೆ.
ಹೌದು,
ಆಮೇಲೆ ಒಂದು ಸರ್ಚ್ ಮಾಡಿದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ಮತ್ತೆ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಅಡ್ವರ್ಟೈಸ್ ಅವು ಕೆಳಗಡೆ ಲಿಂಕ್ ಇರುತ್ತೆ.
ರಿಲೇಟೆಡ್ ಅಷ್ಟು ಬರತ್ತೆ.
ಅದನ್ನ ನೀವು ಲಿಂಕ್ ಮಾಡಲ್ಲ, ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಅದು ಬಂದ್ಬಿಡುತ್ತೆ.
ಹೌದು, ಬ್ಲಿಂಕ್ ಆದ್ರೆ ಒಂದು ಕ್ಲಿಕ್ ಮಾಡಿದ್ರೆ 50 ಬಂದಿರತ್ತೆ.
ಹಾಗೆ ಆ ಅರೆ ಬಟ್ಟೆಯಲ್ಲಿ ಕುಣಿದಿರ್ತಕ್ಕಂಥ ನರ್ತನಗಳು ಸ್ಟಾರ್ಟ್ ಆಗುತ್ತೆ, ಇನ್ಯಾವುದೋ ಆ್ಯಪ್ ಓಪನ್ ಆಗುತ್ತೆ, ಮತ್ಯಾವುದೋ ಇಲ್ಲಿ ಕೆಲವು ಶಿಕ್ಷಣವನ್ನ ಕಲಿಯೋದ್ರ ಜೊತೆಗೆ ಮಗು ಏನ್ ಮಾಡುತ್ತೆ, ಅವಾಗ ಏನ್ ಮಾಡ್ತಾನೆ, ಏ ಇದೇ ಅನ್ನೋ ಹೊತ್ತಿಗೂ ಇನ್ನೊಂದು ಯಾವ್ದೋ ಬಂತು ಅಂತಂದು ಆ ವಿಷಯದ ಕಡೆ ಮಗು ಹೋಗ್ತಕ್ಕಂಥ ಒಂದು ಚಾನ್ಸಸ್ ಬಹಳ ಇರೋದ್ರಿಂದ ಮೊಬೈಲ್ ಅಂತಕ್ಕಂಥದ್ದು ಎಷ್ಟು ಪೂರಕವಾಗಿದೆಯೋ ಅಷ್ಟೇ ಮಾರಕವಾಗಿರ್ತಕ್ಕಂಥ ಅಂಶನೂ ಕೂಡ ಇದೆ.
ಅಂದ್ರೆ ಮಕ್ಕಳಿಗೆ ಆಕರ್ಷಣೆಗೆ ಜಾಸ್ತಿ ಅದೇ ಕುತೂಹಲ ಅಷ್ಟೇ ಮಾರಕ.
ಹಾಗಾಗಿ ಮಾರಕ ಅಂತಕ್ಕಂಥದ್ದು ಕೂಡ ಇದೆ ಅಂತಕ್ಕಂಥ ವಿಷಯವನ್ನ ಹೇಳ್ತಾ ಈಗ ಪೂರಕ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಕ್ಕಂಥ ಲತಾ ಮೇಡಮ್ ಹತ್ರ ಹೋಗ್ತೀನಿ. ಹೇಗೆ ಪೂರಕ ಅಂತ ಮತ್ತೆ ನೀವು ಹೇಳ್ತೀರಾ ಮೇಡಮ್, ಏನ್ ಕಾರಣ?
ನಾವೀಗ ತಗೊಂಡಿರೋ ಅಂತ ವಿಷಯ ಶಿಕ್ಷಣಕ್ಕೆ ಮೊಬೈಲ್ ಬಳಕೆ ಪೂರಕ ಅಂತ, ಪೂರಕ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು.
ಯಾಕೆ ಅಂದ್ರೆ ಸರ್ಕಾರ ವಿದ್ಯಾಗಮನ ಅಂತ ಒಂದು ಯೋಜನೆ ಮಾಡ್ತು. ಶಿಕ್ಷಕರು ಮಕ್ಕಳು ಎಲ್ಲಿದ್ದಾರೆ ಅಲ್ಲಿ ಹೋಗಿ, ಕೊರೋನಾ ಟೈಮಲ್ಲಿ ಎಲ್ಲಿದ್ದಾರೆ ಅಲ್ಲಿ ಹೋಗಿ ಮಕ್ಕಳಿಗೆ ಒಂದ್ ಕಡೆ ಸೇರಿಸ್ಕೊಂಡು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು. ಆ ವಿದ್ಯಾಗಮನದಲ್ಲಿ ಮಕ್ಕಳನ್ನೆಲ್ಲ ಒಂದ್ ಕಡೆ ಸೇರಿಸ್ಕೊಂಡು ವಿದ್ಯಾಭ್ಯಾಸದ ಕಡೆ ಅವರು ಗಮನ ಕೊಡಬೇಕು ಅಂತ. ಆ ಒಂದು ಯೋಜನೆ ಬಂದ ನಂತರ ಎಷ್ಟೋ ಜನ ಶಿಕ್ಷಕರಿಗೆ ಕೊರೋನಾ ಪಾಸಿಟಿವ್ ಬಂದು ಸತ್ತಂತ ಕೇಸ್ಗಳು ಸುಮಾರು ದಾಖಲೆ ಆಗಿದೆ. ಅದನ್ನ ತಡಿಲಿಕ್ಕೋಸ್ಕರ ಮತ್ತೆ ಮೊರೆ ಹೋಗಿದ್ದು ಈ ಮೊಬೈಲ್ ಶಿಕ್ಷಣಕ್ಕೆನೆ. ಈಗ 3 ವರ್ಷ ಏನಿದೆ ಸ್ಟಿಲ್ ಇದುವರೆಗೂ ಕೂಡ ಕೆಲವೊಂದು ಸ್ಕೂಲಲ್ಲಿ, ಈಗ ಕೆಲವು ನವೋದಯ ಸ್ಕೂಲ್ಗಳು ಕೂಡ ಆನ್ಲೈನಲ್ಲೇ ಕ್ಲಾಸ್ ಕೊಡ್ತಿದೆ, ಆನ್ಲೈನಲ್ಲೇ ಎಕ್ಸಾಮ್ ತಗೋತಾ ಇದೆ. ಸೊ ಆ ಮಕ್ಕಳಿಗೆ 1 ವರ್ಷ ವೇಸ್ಟ್ ಆಗಬಾರ್ದು. ಆ ಮಕ್ಕಳ ಏಜು ಏನಿದೆ ಅವರ ಶಿಕ್ಷಣ ಮಟ್ಟನೂ ಆ ಏಜ್ಗೆ ತಕ್ಕ ಹಾಗೆ ಹೋಗ್ತಾ ಇರಬೇಕು ಅಂತ ಸಮರ್ಥ ಶಿಕ್ಷಣವನ್ನೇ ಆನ್ಲೈನ್ ಮೂಲಕ ಕೊಡ್ತಾ ಇದೆ. ಪರೀಕ್ಷೆ ಕೂಡ ಆನ್ಲೈನ್ ಮೂಲಕನೇ ಮಾಡ್ತಾ ಇದೆ. ಕೆಲವೊಂದು ನವೋದಯ ಸ್ಕೂಲ್ಗಳನ್ನ ನೀವು ನೋಡ್ಬೋದು, ಒಂದು ಆನ್ಲೈನಲ್ಲೇ ನಡೀತಾ ಇರೋದನ್ನ. ಮತ್ತೆ ಸರ್ ಹೇಳ್ತಿದ್ರು, ಆಕರ್ಷಣೀಯ ಮಾಡುತ್ತೆ ಮೊಬೈಲು, ಅಲ್ಲಿರೋ ಕೆಟ್ಟ ವಿಚಾರಗಳನ್ನ ಆಕರ್ಷಣೀಯ ಮಾಡೋದ್ರಿಂದ ಆಕರ್ಷಣೆಗೆ ಒಳಗಾಗಿ ಆ ಕೆಟ್ಟ ವಿಚಾರಗಳನ್ನ ನೋಡ್ತಾರೆ ಅಂತ. ಅದರಲ್ಲಿ ಕೆಟ್ಟ ವಿಚಾರಗಳಷ್ಟೇ ಆಕರ್ಷಣೀಯವಾಗಿರೋದಿಲ್ಲ. ಸರ್ ಹೇಳ್ದಾಗೆ ಒಂದು ಪೊಯಮ್ನ ತಗೊಂಡ್ರೆ ಅಲ್ಲಿ ಒಂದು ಬೊಂಬೆ ಚಿತ್ರ ಮಾಡಿ ಅದಕ್ಕೊಂದು ಮ್ಯೂಸಿಕ್ ಕಂಪೋಸ್ ಮಾಡಿ ಒಂದು ಪೊಯಮ್ನೇ ಹಾಗೆ ಮಾಡಿರುವಾಗ ಎಷ್ಟೋ ಪಠ್ಯಗಳು, ಗೌರ್ಮೆಂಟ್ ಸಿಲೆಬಸ್ ಆಗಿರ್ಬೋದು, CBSE syllabus ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಪಠ್ಯದಲ್ಲಿರುವಂಥ ಎಷ್ಟೋ ವಿಷಯಗಳು ಮಕ್ಕಳನ್ನ ಆಕರ್ಷಣೆಗೆ ಒಳಪಡುವಂತೆ ಆ ಒಂದು ಪಠ್ಯ ವಿಚಾರಗಳನ್ನ ಅಲ್ಲಿ ಮಂಡನೆ ಮಾಡಿದ್ದಾರೆ ಮೊಬೈಲ್ಗಳಲ್ಲಿ. ಎಜುಕೇಶನ್ಗೆ ಸಂಬಂಧಪಟ್ಟ ಹಾಗೆ ಸುಮಾರು ಆ್ಯಪ್ಗಳನ್ನ ಒಂದು ಸಂಶೋಧನೆ ಮಾಡಿ ಆ ಆ್ಯಪ್ಗಳನ್ನ ಮೊಬೈಲ್ಗೆ ಬಿಟ್ಟಿದ್ದಾರೆ. ಬೈಜೋಸ್ ಇರ್ಬೋದು ಅಥವಾ ವೇದಾಂತ ಆ್ಯಪ್ ಇರ್ಬೋದು, ಹೌದು, ಸುಮಾರು ಆ್ಯಪ್ಗಳು ಇದ್ದಾವೆ.
ಯೂಟ್ಯೂಬಲ್ಲಿ.
ಮತ್ತೆ ಈ ಪಠ್ಯಪುಸ್ತಕಕ್ಕೆ ಹೊರತಾಗಿ ಹಲವಾರು ಒಂದು ಉತ್ತಮ ಅಂಶಗಳನ್ನ ಅಥವಾ ಪ್ರತಿಭೆಗಳನ್ನ, ಕಲೆಗಳನ್ನ ಅಳವಡಿಸ್ಕೊಂಡಿರೋಂಥ ಉದಾಹರಣೆ ತುಂಬಾ ಇದೆ. ಉದಾಹರಣೆಗೆ ನನ್ನ ಕ್ಲಾಸಲ್ಲೇ ಆಗಿರ್ಬೋದು, ಒಂದು ಮಗು ಹಳ್ಳಿಯಿಂದ ಬರ್ತಿರೋಂಥ ಮಗು ಕನ್ನಡ ಬಿಟ್ರೆ ರೆಗ್ಯುಲರ್ ಕ್ಲಾಸಿಗೆ ಬರುವಾಗ್ಲೂ ಕೂಡ ಅವನು ಫ್ರೆಂಡ್ಸ್ ಜೊತೆ ಕನ್ನಡನೇ ಮಾತಾಡ್ಕೊಂಡು ಕನ್ನಡದಲ್ಲೇ ಮಾತಾಡ್ತಿದ್ದ, ಇಂಗ್ಲೀಷ್ ಆಗ್ಲಿ ಹಿಂದಿ ಆಗ್ಲಿ ಬರ್ತಾ ಇರ್ಲಿಲ್ಲ. ಈ ಕೊರೋನಾ ಟೈಮಲ್ಲಿ ಆನ್ಲೈನ್ ಕ್ಲಾಸ್ ಯಾವಾಗ ಶುರು ಆಯ್ತು, ಆನ್ಲೈನ್ ಕ್ಲಾಸ್ ಮುಗಿದ್ಮೇಲೆ ಈ ಬೊಂಬೆಗಳು ಕಾರ್ಟೂನ್ ಏನ್ ಬರುತ್ತೆ ಮಕ್ಕಳದು, ಆ ಕಾರ್ಟೂನ್ ನೋಡ್ತಾ ನೋಡ್ತಾ ಅವನಿವಾಗ ಇಂಗ್ಲಿಷ್ ಲ್ಯಾಂಗ್ವೇಜ್ ಫ್ಲೂಯೆಂಟ್ ಆಗಿ ಮಾತಾಡ್ತಿದ್ದಾನೆ, ಹಿಂದಿ ಲ್ಯಾಂಗ್ವೇಜ್ ಫ್ಲೂಯೆಂಟ್ ಆಗಿ ಮಾತಾಡ್ತಿದ್ದಾನೆ. ಆ ಥರ ಒಳ್ಳೆ ಅಂಶಗಳು ಶಿಕ್ಷಣಕ್ಕೆ ಪೂರಕವಾಗಿ ಇರುವಾಗ ಅದನ್ನಷ್ಟೇ ತಗೊಳ್ಳಿ, ಕೆಟ್ಟ ಅಂಶಗಳನ್ನ ಯಾಕೆ ಅಲ್ಲಿ ತಗೊಳಕ್ ಹೋಗ್ತಾ
Sir sir
ಇಲ್ಲಿ
ಇದ್ದೀರಾ?
sir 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 sir
ಸಮಯಾವಕಾಶದ ಅಭಾವ ಇರೋದ್ರಿಂದ ಮೊಬೈಲ್ ಇರ್ತಕ್ಕಂಥ ಕೆಲವು
ಎಷ್ಟು ವಿದ್ಯಾರ್ಥಿಗಳು ಉಳಿದ
ಹಾಗಾಗಿ
ಅಂಶಗಳನ್ನ
ವಿದ್ಯಾರ್ಥಿಗಳು
ಪೂರಕವಾಗಿ ಕೂಡ
ಇಲ್ಲ ಕೊನೆಯದಾಗಿ
ಯಾಕೆ ಅದನ್ನು ನೋಡಲಿಲ್ಲ
ಮೊಬೈಲ್ ಬಳಕೆ ಇದೆ ಅಂತ.
ನಾನು ಹೇಳ್ತೀನಿ,
ಅನ್ನುವಂಥದ್ದು, ಉಳಿದ
sir sir
ಕೊನೆಯದಾಗಿ ನಿಮಗೆ ಚಾನ್ಸ್ ಕೊಡ್ತೀನಿ.
ವಿದ್ಯಾರ್ಥಿಗಳು ಯಾಕೆ ಅದನ್ನು ನೋಡಲಿಲ್ಲ,
sir ನಮ್ಮ ಸರ್ ನಮ್ಮ ನಮ್ಮ
ಸಮಯದ ಅವಕಾಶ ಕಮ್ಮಿ ಇದೆ,
ಉಳಿದ ವಿದ್ಯಾರ್ಥಿಗಳು ಕೂಡ ಯಾಕೆ ಅದನ್ನು ನೋಡಲಿಲ್ಲ ಅನ್ನುವಂಥದ್ದು ಪ್ರಶ್ನೆ.
ನಮ್ಮ ವೆಂಕಟೇಶ್ ಸರ್ ಇವರೇ, ನಮ್ಮ ವಾದ, ನಮ್ಮ ಇಬ್ಬರ ವಾದ ಇಷ್ಟೇ ಸರ್.
ನಾವು
ಏನು, ಮೊಬೈಲನ್ನು ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಪೂರಕವಾಗಿ ನಾವು ಬಳಕೆ ಮಾಡಿದ್ದೇ ಆದರೆ ಅದರಿಂದ ಒಳ್ಳೇದಾಗುತ್ತೆ
ಒಳ್ಳೇದಾಗುತ್ತೆ
ಹೌದು ಹೌದು
ಅಷ್ಟೇ.
ಅಂತಕ್ಕಂಥದ್ದು ಈ ತಂಡದ ವಾದ.
ಹೌದು.
ಕೊನೆಯದಾಗಿ ಎರಡು ಲೈನಲ್ಲಿ ಹೇಳ್ಬಿಡಿ ಸರ್, ಯಾಕಂದ್ರೆ ಸಮಯದ ಅಭಾವ ಕಡಿಮೆ ಇರೋದ್ರಿಂದ ಮೊಬೈಲ್ ಶಿಕ್ಷಣ ಅಭಾವ ಅಂತಕ್ಕಂಥದ್ದನ್ನ ನಿಮ್ಮ ವಿರೋಧಿ ತಂಡಕ್ಕೆ ಹೇಗೆ ಹೇಳ್ತೀರಾ?
ಸರ್ ಅವ್ರು ಹೇಳ್ದಂಗೆ ನಾನು ಆವಾಗಲೂ ಅದನ್ನೇ ಹೇಳಿದ್ದೀನಿ, ಈಗಲೂ ಕೂಡ ಅದನ್ನೇ ಹೇಳ್ತೀನಿ. ಪೂರಕವಾದ ಮಾಹಿತಿ ಮಾತ್ರ ಇದ್ರೆ ಮೊಬೈಲ್ ಅವ್ರು ಹೇಳ್ದಂಗೆ ಅದು ಶಿಕ್ಷಣದಲ್ಲಿ ಪೂರಕವೇ ಆಯಿತು.
ಒಪ್ಕೊಂಡಿದ್ದಾರೆ ಬಿಡಿ ಸರ್,
ಮುಂದಿನದನ್ನ ಕೇಳಿ, ಪೂರಕವೇ
ಒಪ್ಕೊಂಡಿದ್ದಾರೆ ಬಿಡಿ.
ಒಳ್ಳೆ ಅಂಶಗಳು ಇದ್ದೇ ಇದೆ, ಆ ಒಳ್ಳೆ ಅಂಶಗಳನ್ನ ತಗೊಳ್ಳಿ, ಶಿಕ್ಷಣಕ್ಕೆ ಪೂರಕ ಆಗುತ್ತೆ.
ಸರಿ, ಆದರೆ ಅದರಲ್ಲಿ ಪೂರಕವಲ್ಲದ ಮಾಹಿತಿಗಳನ್ನು ನೋಡಿ ವಿದ್ಯಾರ್ಥಿಗಳು ಹಾಳಾಗ್ತಾ ಇರೋದ್ರಿಂದ ಅವರೇ ಹೇಳಿದರು, ನಮ್ಮ ವಿದ್ಯಾರ್ಥಿ ಮೊದಲು ಅವನಿಗೆ ಕನ್ನಡ ಬಿಟ್ಟು ಏನು ಬರ್ತಿರ್ಲಿಲ್ಲ, ಇಂಗ್ಲೀಷ್ ಕಲ್ತಾ ಹಿಂದಿ ಕಲ್ತಾ ಫ್ಲೂಯೆಂಟ್ ಮಾತಾಡ್ತಾನೆ ಅಂತಂದ್ರೆ ಯಾಕೆ ಉಳಿದ ವಿದ್ಯಾರ್ಥಿಗಳು ಯಾಕೆ ಅದನ್ನು ಕಲೀಲಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ. ಒಬ್ಬ ವಿದ್ಯಾರ್ಥಿ ಯಾಕೆ ಕಲ್ತಾ, ಉಳಿದವರು ಯಾಕೆ ಕಲ್ತಿರ್ಲಿಲ್ಲ ಅಂತ.
ನಾನು ಒಬ್ಬ ವಿದ್ಯಾರ್ಥಿಯ ಉದಾಹರಣೆ ಕೊಟ್ಟಿದ್ದು ಅಷ್ಟೇ, ಅಂತವ್ರು ತುಂಬಾ ಸಿಗ್ಬೋದು ಸರ್.
ಸೊ ಯಾಕೆ ಅಂತಂದ್ರೆ ಬಹುತೇಕ ಮೊಬೈಲ್ನಲ್ಲಿ ಮಾರಕವಾದ ಮಾಹಿತಿಗಳೇ ಇರೋದ್ರಿಂದ ಅಲ್ಲಿ ಹೆಚ್ಚಾನು ಹೆಚ್ಚು ಇವತ್ತಿನ ವಿದ್ಯಾರ್ಥಿಗಳು ಮೊಬೈಲ್ನಿಂದ ತುಂಬ ಹಾಳಾಗಿದ್ದಾರೆ, ಅವ್ರ ಜೀವನಕ್ಕೆ ಅದು ಮಾರಕ ಆಗಿದೆ. ಸೊ ಅವ್ರು ಹೇಳಿದಂಗೆ ಪೂರಕ ಮಾಹಿತಿಯನ್ನಷ್ಟೇ ಬಳಸ್ಕೊಂಡ್ರೆ ಉದ್ಧಾರ ಆಗ್ತಾರೆ. ಆದರೆ ಪೂರಕ ಮಾಹಿತಿಯನ್ನು ಮಾಡಿಸ್ಕೊಳ್ಳಿಕ್ಕೆ ಮಕ್ಕಳ ವಯೋಮಾನದ ಸ್ಥಿತಿ ಮತ್ತು ಅದರಲ್ಲಿರುವಂಥ ಆಕರ್ಷಣೀಯ ವಿಷಯಗಳು
ಸರ್ ಚರ್ಚೆ ಮುಂದುವರಿದ ಅವ್ರು ನಮ್ಮ ವಿಚಾರ ಒಪ್ಕೊಂಡಿದ್ದಾರೆ.
ಕೊಟ್ಟಿದ್ದಾರೆ. ಹೌದು.
ಒಳ್ಳೇದಿದ್ರೆ ಒಪ್ಕೊಳ್ಳಿ ಅಂತ ಹೇಳಿದ್ದಾರೆ.
ಇರೋದ್ರಿಂದ ಬಹುತೇಕ ವಿದ್ಯಾರ್ಥಿಗಳು
ಹಾ,
ಈಗ ಎರಡು
ಹಾಳಾಗ್ತಾ ಇದ್ದಾರೆ. ಹಾಗಾಗಿ ಅದು ನಮ್ಮ ಮೊಬೈಲು ಶಿಕ್ಷಣದಲ್ಲಿ
ವೆಂಕಟೇಶ್ ಸರ್ ಆಗ್ಬಿಡಿ, ಒಳ್ಳೇದಿದೆ
ಮಾರಕ.
ಮಾರಕವಾಗಿದೆ ಅಂತ ಹೇಳಿ ನಾವು
ಈಗ ಮಾರಕ ತಂಡದ ಒಂದು ವಾದವನ್ನು ಕೂಡ ಗಮನಿಸಿದೆ, ಪೂರಕ ತಂಡದ ವಾದವನ್ನು ಗಮನಿಸಿದೆ.
ಒಳ್ಳೇದಿದ್ರೆ ಬಳಸ್ಕೊಳ್ಳಿ ಅಂತ ಹೇಳಿದ್ರು.
ಒಳ್ಳೆ ಚರ್ಚೆಗಳನ್ನ ಮಾಡಿದ್ರೆ, ಯಾಕಂದ್ರೆ ಶಿಕ್ಷಣಕ್ಕೆ ಮೊಬೈಲ್ ಅಂತಕ್ಕಂಥದ್ದು ಪೂರಕ ಅಂತಕ್ಕಂಥ ಅಂಶನೂ ಕೂಡ ಇದೆ. ಜೊತೆಗೆ ಶಿಕ್ಷಣಕ್ಕೆ ಮೊಬೈಲ್ ಅನ್ನು ಯಾವ ರೀತಿ ಬಳಸಬೇಕು ಅನ್ನೋದು ಆಧಾರದ ಮೇಲೆ ಮಾರಕ ಮತ್ತೆ ಪೂರಕ ಅಂತಕ್ಕಂಥ ಅಂಶಗಳು ಕೂಡ ನಿರ್ಧಾರ ಆಗುತ್ತೆ. ಒಂದು ವಸ್ತು ಅಂದಮೇಲೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಆದ್ರೆ ಆ ವಸ್ತುವನ್ನ ಯಾವ ರೀತಿ ಒಬ್ಬ ಬಳಕೆ ಮಾಡ್ತಾನೆ
ಮಾಡ್ತಾನೆ ಅನ್ನುವಂಥದ್ದು
ಬಳಕೆದಾರನ ಮೇಲೆ.
ಅನ್ನೋದ್ರ ಮೇಲೆ ಈ ವಿಷಯ ನಿಂತಿದೆ.
ನಿರ್ಧಾರ.
ವೀಕ್ಷಕರೇ, ನೋಡಿದ್ರಲ್ಲ, ಇಲ್ಲಿವರೆಗೆ ನಮ್ಮ ಸ್ಟುಡಿಯೋಗೆ ಬಂದು ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿರ್ತಕ್ಕಂಥ ಅತಿಥಿಗಳಿಗೆ ತಮ್ಮ ಸಮಯಾವಕಾಶವನ್ನು ಒದಗಿಸಿ ನಮ್ಮ ಸ್ಟುಡಿಯೋಗೆ ಬಂದು ಒಂದು ಚರ್ಚೆಯಲ್ಲಿ ಪಾಲ್ಗೊಂಡು ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರು ನೀಡಿದ್ದೀರಾ. ಈ ಕಾರ್ಯಕ್ರಮದಿಂದ ಎಲ್ರಿಗೂ ಕೂಡ ಶರಣ ಶರಣಾರ್ಥಿಗಳನ್ನ ಹೇಳ್ತಾ,
ಶರಣು.
ಶರಣ ಶರಣಾರ್ಥಿ.
ವೀಕ್ಷಕರೇ ನೋಡಿದ್ರಲ್ಲ, ಮೊಬೈಲ್ ಅಂತಕ್ಕಂಥದ್ದು ಶಿಕ್ಷಣಕ್ಕೆ ಮಾರಕವೇ ಪೂರಕ ಅಂತಕ್ಕಂಥ ಅಂಶದ ಒಂದು ಚರ್ಚೆ ನಡೀತು. ಇಲ್ಲಿರ್ತಕ್ಕಂಥ ಉತ್ತಮ ಅಂಶಗಳನ್ನ ನೀವು ಗಮನದಲ್ಲಿಟ್ಕೊಳ್ಳಿ. ಯಾಕಂದ್ರೆ ಮೊಬೈಲ್ ಅಂತಕ್ಕಂಥದ್ದು ಎಷ್ಟು ಒಳ್ಳೆಯ ಅಂಶಗಳನ್ನು ಕೊಡುತ್ತೋ ಅಷ್ಟೇ ಕೆಟ್ಟ ಅಂಶಗಳನ್ನು ನಿಮಗೆ ಕೊಡುತ್ತೆ. ಎಷ್ಟು ಒಳ್ಳೆಯ ನೈತಿಕ ಮೌಲ್ಯಗಳನ್ನು ತುಂಬುತ್ತೋ ಅಷ್ಟೇ ಹಿಂಸಾತ್ಮಕ ಮತ್ತೆ ಬೇಡ ಬೇಡದೇ ಇರ್ತಕ್ಕಂಥ ಕೆಲವು ಅಂಶಗಳನ್ನು ಕೂಡ ತುಂಬುತ್ತೆ. ನಾವು ಬಳಕೆ ಮಾಡೋ ಆಧಾರದ ಮೇಲೆ ನಮ್ಮ ಮೊಬೈಲ್ ನಿಂತಿದೆ. ಹಾಗಾಗಿ ಯಾವುದೇ ವಿಷಯ ಆಗಲಿ ಹೆಚ್ಚಿಗೆ ಬಳಕೆ ಮಾಡಿದರೆ ಪ್ರತಿಯೊಂದು ಕೂಡ ಅತಿಯಾದರೆ ಅಮೃತವೂ ವಿಷಯ ಅಂತಕ್ಕಂಥದ್ದು. ಇವತ್ತು ಎಷ್ಟು ಜನ ಮಾಡ್ತಿದ್ದಾರೆ ಅಂದರೆ ಮೊಬೈಲ್ ಅಂತಕ್ಕಂಥದ್ದು ನಮ್ಮ ನಿದ್ದೆಯನ್ನು ಹಾಳು ಮಾಡಿಬಿಟ್ಟಿದೆ. ಮನುಷ್ಯ ಮಾಡ್ತಕ್ಕಂಥ ಸಫಿಷಿಯೆಂಟ್ ನಿದ್ದೆಯನ್ನು ಕೂಡ ಹಾಳು ಮಾಡಿಬಿಟ್ಟಿದೆ. ಅಷ್ಟು ಬಳಕೆ ತಪ್ಪು ಅಂತ ಮಾಹಿತಿಯನ್ನು ಕೊಡ್ತಾ ನಿಮ್ಮಲ್ಲಿರ್ತಕ್ಕಂಥ ಮೊಬೈಲನ್ನು ಸೂಕ್ತವಾಗಿ ಸಮಯಕ್ಕೆ ಸರಿಯಾಗಿ ಮತ್ತೆ ಮಿತವಾಗಿ ಬಳಸಿ ಅಂತಕ್ಕಂಥ ಒಂದು ಸಂದೇಶವನ್ನು ಸಾರುತ್ತಾ ಈ ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇರಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತೆ 10 ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಇರ್ತೀವಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.